ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ಎಪಿಸೋಡ್ ರಿವ್ಯೂಗೂ ಸ್ವಾಗತ. ಇನ್ ಕೇಸ್ ಏನಾದ್ರು ವಿಡಿಯೋ ತುಂಬಾ ಲಾಂಗ್ ಆಗಿದೆ ಅಂತ ನಿಮ್ಗೆ ಅನ್ಸುತ್ತೆ, ನೀವು ಯಾವ ಒಂದು ವಿಚಾರದ ಬಗ್ಗೆ ಈ ಒಂದು ವಿಡಿಯೋ ನೋಡಕ್ ಬಂದಿದ್ರು ಸ್ಕಿಪ್ ಮಾಡ್ಕೊಂಡು ಆ ಒಂದು ಟಾಪಿಕ್ ನ ಕುರಿತಾದಂತ ಏನ್ ಚರ್ಚೆ ನಡೀತು ಮತ್ತೆ ನನ್ನ ರಿವ್ಯೂ ಏನ್ ಬಂತು ನೋಡ್ಬೋದು. ವಿಡಿಯೋನ ಮಾತ್ರ ಮಿಸ್ ಮಾಡ್ಕೊಳ್ಬೇಡಿ. ಮೊದಲಿಗೆ ನಿನ್ನೆ ಎಪಿಸೋಡ್ ಪ್ರಾರಂಭವಾಗ್ತಾನೆ ಅಶ್ವಿನಿ ಗೌಡ ಅವರು ರಾಶಿಕಾ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದೇನಪ್ಪ ಅಂದ್ರೆ, ರಾಶಿಕಾಗೆ ಆಕ್ಚುಲಿ ನಾನು ಸಪೋರ್ಟ್ ಮಾಡ್ಕೊಂಡು ಮಾತಾಡದೆ, ರಾಶಿಕಾ ಪರವಾಗಿ ನಿಂತ್ಕೊಂಡೆ. ಬಟ್ ಕಿಚ್ಚನ ಪಂಚಾಯತಿಯಲ್ಲಿ ಆಗಿರ್ಬೋದು ಅಥವಾ ವಿಷಕಾರಿ ಅಂತ ಏನ್ ಟಾಸ್ಕ್ ನೀಡಿದ್ರು, ಆ ಒಂದು ಸಂದರ್ಭದಲ್ಲಿ ರಾಶಿಕಾ ನನ್ನ ವಿರುದ್ಧವಾಗಿ ನಡ್ಕೊಂಡ್ಬಿಟ್ಲು ಅನ್ನೋ ತರ ಇಲ್ಲಿ ಏನ್ ಅಶ್ವಿನಿ ಅವ್ರು ಮಾತಾಡ್ತಾ ಇದ್ರು. ಅಶ್ವಿನಿ ಅವರ ಅಭಿಪ್ರಾಯದ ಪ್ರಕಾರ ಏನಪ್ಪಾ ಅಂದ್ರೆ, ಸೂರಜ್ ಅವ್ರ ಕುರಿತಾಗಿ ಏನೋ ಒಂದು ಸ್ಟೇಟ್ಮೆಂಟ್ ನೀಡಿದ್ರು ಕಿಚ್ಚನ ಪಂಚಾಯತಿಯಲ್ಲಿ, ಸೂರಜ್ ಅವರು ಅವ್ರ ರಾಶಿಕೆಯಿಂದ ದೂರ ಇರಬೇಕು, ಅವ್ರ ಆಟಕ್ಕೆ ಅವಾಗೇನೋ ಒಳ್ಳೇದಾಗೋದು, ಇಲ್ಲಾಂದ್ರೆ ಆಟ ಕೆಡುತ್ತೆ ಅಂತ. ಸೊ ಆ ಒಂದು ವಿಚಾರದಲ್ಲಿ ರಾಶಿಕಾ ಅವ್ರಿಗೆ ಒಳ್ಳೇದನ್ನ ಬಯಸಿ ಆ ತರ ನಾನು ಸ್ಟೇಟ್ಮೆಂಟ್ ಕೊಟ್ಟೆ ಅನ್ನೋ ಒಂದು ಭಾವನೆಯಲ್ಲಿ ಅರ್ಥ ಬರೋ ತರ ಇವ್ರು ಇಲ್ಲಿ ಮಾತಾಡ್ತಾ ಇದ್ರು. ಅಂಡ್ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಮೇಜರ್ ಆಗಿ ನಮ್ಗೆ ಕಾಣಿಸಿಕ್ತಂತ ಟಾಪಿಕ್ ಏನಪ್ಪಾ ಅಂದ್ರೆ ಅದು ಧ್ರುವಂತ್ ಅವರ ಟಾಪಿಕ್. ಏನ್ ರಾಶಿಕಾ ವಿಚಾರದಲ್ಲಿ ಮಂಡೇ ಎಪಿಸೋಡ್ ನಲ್ಲಿ ಜಗಳ ಆಗಿತ್ತು. ಧ್ರುವಂತ್ ಅವರು ಬಿಗ್ ಬಾಸ್ ಮನೇಲಿ ಹೆಣ್ಣು ಮಕ್ಕಳ ವಿಚಾರದಲ್ಲಿ ತುಂಬಾ ಕೇವಲವಾಗಿ ಮಾತಾಡಿದ್ದಾರೆ, ರಾಶಿಕಾ ಅವ್ರನ್ನ ತುಂಬಾ ರಾಂಗ್ ವೇಲಿ ಪೋರ್ಟ್ರೇ ಮಾಡಿದ್ದಾರೆ ಅಂತ ಒಂದು ಚರ್ಚೆ ಆಗಿತ್ತು, ಗಲಾಟೆ ಆಗಿತ್ತು. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ರು ಧ್ರುವಂತ್ ಅವರು ಧನುಷ್ ಹತ್ರ. ಯಾಕೆ ಆ ತರ ಟಾಪಿಕ್ ಬಂತು, ಏನು ಆಯ್ತು ಅಲ್ಲಿ ಮಾತಾಡೋದಕ್ಕೆ, ನನ್ನ ಪರವಾಗಿ ನಾನು ಏನು ವಾದ ಮಾಡ್ಕೋಬೇಕಾಯ್ತು ಅನ್ನೋದನ್ನ ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಸೊ ಈ ಒಂದು ವಿಚಾರದಲ್ಲಿ ಇದೇ ಎಪಿಸೋಡ್ ನಲ್ಲಿ ರಾಶಿಕಾ ಅವರು ಸಹ ಅದರ ಬಗ್ಗೆ ಕ್ಲಾರಿಫಿಕೇಶನ್ ಅಶ್ವಿನಿ ಅವ್ರ ಹತ್ರ ಕೊಡ್ತಾ ಇದ್ರು. ಬಟ್ ಎಲ್ಲೋ ಒಂದ್ ಕಡೆ ನಾವು ನೋಡ್ಕೊಂಡ್ರೆ ಇವರು ಧನುಷ್ ಅವ್ರ ಧನುಷ್ ಅವ್ರ ಹತ್ರ ಧ್ರುವಂತ್ ಅವ್ರು ಹೇಳಿದ್ದಾಗಿರ್ಬೋದು ಅಥವಾ ಅಶ್ವಿನಿ ಅವ್ರ ಹತ್ರ ರಾಶಿಕಾ ಅವರಾಗಿ ಹೇಳಿದ್ದಾಗಿರ್ಬೋದು, ನೋಡ್ಕೊಂಡ್ರೆ ಅಷ್ಟರ ಮಟ್ಟಿಗೆ ನಾವೇನ್ ಮಂಡೇ ಎಪಿಸೋಡ್ ನಲ್ಲಿ ಧ್ರುವಂತರು ತುಂಬಾ ಅಂದ್ರೆ ತುಂಬಾ ತಪ್ಪು ಮಾಡ್ಬಿಟ್ರು, ದೊಡ್ಡ ತಪ್ಪೇ ಮಾಡ್ಬಿಟ್ರು ಅಂತ ಮಾತಾಡ್ಕೊಂಡಿದ್ವಿ. ಅಷ್ಟರ ಮಟ್ಟಿಗೆ ದೊಡ್ಡ ತಪ್ಪಾಗಿ ನಮ್ಗೆ ಕಾಣ ಸಿಗ್ಲೇ ಇಲ್ಲ. ಹೌದು, 100% ಧ್ರುವಂತವ್ರ ಕಡೆಯಿಂದ ತಪ್ಪಾಗಿದೆ. ಒಂದು ಹೆಣ್ಮಕ್ಳ ಕ್ಯಾರೆಕ್ಟರ್ ಮೇಲೆ ಆ ತರ ಭಾವನೆ ಬರೋ ತರ ಅಥವಾ ಆ ತರ ಅರ್ಥ ಬರೋ ತರ ಮಾತಾಡಬಾರ್ದಾಗಿತ್ತು. ಬಟ್ ಅಷ್ಟರ ಮಟ್ಟಿಗೆ ಧ್ರುವಂತವ್ರ ಕಡೆಯಿಂದನೇ ತುಂಬಾ ದೊಡ್ಡ ತಪ್ಪಾಗೋಗಿದೆ ಅನ್ನೋದ್ರ ಮಟ್ಟಿಗೆ ನಾವು ಅನ್ಸೋಲಿಲ್ಲ ಈ ಒಂದು ಎಪಿಸೋಡ್ ನ ನೋಡಿದ್ರೆ. ಮೊದಲಿಗೆ ಇಲ್ಲಿ ಧ್ರುವಂತವ್ರ ಧನುಷ್ ಹತ್ರ ಏನ್ ಹೇಳಿದ್ರು ಅಂದ್ರೆ, ಮಂಜು ಭಾಷಿಣಿ ಅವರ ಹತ್ರ ರಾಶಿಕಾ ಅವ್ರು ಹೋಗ್ಬಿಟ್ಟು ನನಗೆ ಧ್ರುವಂತರ್ ಕ್ಯೂಟ್ ಆಗಿ ಕಾಣಿಸ್ತಾರೆ ಅಂತ ಹೇಳಿದ್ರಂತೆ. ಸೊ ಆ ಒಂದು ವಿಚಾರನ ಮಂಜು ಭಾಷಿಣಿ ಅವರು ಧ್ರುವಂತ್ ಅವ್ರ ಹತ್ರ ಚರ್ಚೆ ಮಾಡಿದ್ರಂತೆ. ಅಂಡ್ ರಾಶಿಕಾ ಅವರು ಧ್ರುವಂತ್ ಅವರ ಬೆಲ್ಟ್ ಆಗಿರ್ಬೋದು, ಕೆಲವೊಂದು ಅವರ ಆಕ್ಸರೀಸ್ ಎತ್ಕೊಂಡು ಹೋಗಿ ಮಚ್ಚಿಟ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಸೊ ಈ ಒಂದು ವಿಚಾರವಾಗಿ ರಾಶಿಕಾ ಅವ್ರ ಹತ್ರ ಹೋಗಿ ಕೇಳಿದಾಗ ರಾಶಿಕಾ ಅವರು ಸಹ ಬೆಲ್ಟ್ ಆಗಿರ್ಬೋದು, ಬೇರೆ ಥಿಂಗ್ಸ್ ಏನಿದೆ ಧ್ರುವಂತ್ ಅವ್ರದ್ದು ವಾಪಸ್ ನೀಡಿದ್ರು. ಧ್ರುವಂತ್ ಅವ್ರು ಇದೇನೆ ಆನ್ಸರ್ ಇದಕ್ಕೆ ಅನ್ನೋ ತರ ಮಾತಾಡಿದ್ರು. ಇನ್ ಕೇಸ್ ಏನಾದ್ರೂ ನಿಜವಾಗ್ಲೂ ಬಿಗ್ ಬಾಸ್ ಮನೇಲಿ ರಾಶಿಕಾ ಅವ್ರಿಗೆ ಧ್ರುವಂತ್ ಅವ್ರ ಮೇಲೆ ಒಂದ್ ಸ್ವಲ್ಪ ಕ್ರಶ್ ತರ ಆಗಿದ್ರು ಸಹ ಎಲ್ಲೋ ಒಂದ್ ಕಡೆ ಆ ಒಬ್ಬ ವ್ಯಕ್ತಿನ ರಾಂಗ್ ವೇಲಿ ಪೋರ್ಟ್ರೇ ಮಾಡಿದ್ರು ಧ್ರುವಂತ್ ಅವ್ರು ತಪ್ಪಾಗುತ್ತೆ. ಅಲ್ಲಿ ಇನ್ ಕೇಸ್ ಏನಾದ್ರು ರಾಂಗ್ ಆಗಿ ಮಾತಾಡಿದ್ರೆ ಕೇವಲ ಬೇಜಾರಿನಿಂದ ಇಲ್ಲಾಂದ್ರೆ ಒಂದು ಪೊಸೆಸಿವ್ನೆಸ್ ಇಂದ ಆ ತರ ಮಾತಾಡಿದ್ರ ಅಂತ ನಮ್ಗೆ ಎಪಿಸೋಡ್ ನಲ್ಲಿ ಅಷ್ಟರ ಮಟ್ಟಿಗೆ ಕ್ಲಿಯರ್ ಆಗಿ ಏನ್ ನಾಣ್ಯಗಳ ಟಾಸ್ಕ್ ಇತ್ತು ಆ ಒಂದು ಸಂದರ್ಭದಲ್ಲಿ ಕಾಣ ಸಿಗ್ಲಿಲ್ಲ. ಎಲ್ಲೋ ಒಂದ್ ಕಡೆ ಈ ಒಂದು ವಿಷಕಾರಿ ಏನ್ ಬಿಗ್ ಬಾಸ್ ಮನೆ ಅಂತ ಟಾಪಿಕ್ ಬಂದಿತ್ತು, ಮೆಣಸಿನ್ಕಾಯಿ ತಿನ್ಸೋದ್ರ ಮೂಲಕ ಯಾರಾದ್ರೂ ಒಂದು ವ್ಯಕ್ತಿನ ಇದ್ ಮಾಡ್ಬೇಕಾಯ್ತು. ಆ ಒಂದು ಟಾಪಿಕ್ ನಲ್ಲಿ ಇಲ್ಲದ ಸಲ್ಲದ ಟಾಪಿಕ್ ತಗೊಂಬಂದು ಇಲ್ಲಿ ರಾಶಿಕಾ ಅವ್ರಿಗೂ ಮತ್ತೆ ಧ್ರುವಂತ್ ಅವ್ರಿಗೆ ಇಬ್ರಿಗೂ ಕಸಿಮಿಸಿ ಉಂಟಾಗೋ ತರ ಮಾಡಿದ್ರೇನೋ ಇಲ್ಲಿ ಸ್ಪಂದನ ಅವರು ಮತ್ತೆ ಕಾವ್ಯರು ಅಂತ ಈ ಒಂದು ಎಪಿಸೋಡ್ ನೋಡಿದ್ಮೇಲೆ ಸ್ವಲ್ಪ ಆತರ ಅನ್ಸೋದಕ್ಕೆ ಪ್ರಾರಂಭ ಆಯ್ತು. ಯಾಕೆ ಅಂದ್ರೆ ಇಲ್ಲಿ ರಾಶಿಕಾರ ವಿಚಾರದಲ್ಲಿ ರಾಶಿಕಾ ಅವರು ಆ ಒಂದು ಟಾಪಿಕ್ ನ ವಿಚಾರದಲ್ಲಿ ಧ್ರುವಂತ್ ಅವ್ರ ವಿಚಾರದಲ್ಲಿ ಸ್ವಲ್ಪ ಕ್ಲೋಸ್ ಆಗೋದಕ್ಕೆ ಪ್ರಯತ್ನ ಪಟ್ಟಿರೋದು ರಾಶಿಕಾ ಅವರು ಸಹ ಒಪ್ಕೊಂಡ್ರು, ಅಶ್ವಿನಿ ಅವ್ರ ಹತ್ರ ಸಹ ಮಾತಾಡಿದ್ರು. ಅಂಡ್ ಸೂರಜ್ ಅವ್ರ ವಿಚಾರದಿಂದ ಧ್ರುವಂತ್ ಒಂಥರ ತುಂಬಾ ವಿಯರ್ಡ್ ಆಗಿ ಬಿಹೇವ್ ಮಾಡ್ದ ಅನ್ನೋ ತರ ಮಾತಾಡ್ತಾ ಇದ್ರು. ಧ್ರುವಂತ್ ಅವ್ರ ವಿಚಾರದಲ್ಲಿ ಯಾವ ಒಂದು ಕುರಿತಾಗಿ ಆತರ ಮಾತಾಡಿದ್ರೆ ಗೊತ್ತಿಲ್ಲ, ಅದು ತುಂಬಾ ತಪ್ಪೇನೆ ಮಾತಾಡಿರೋದು.
ಬಟ್ ಅದನ್ನ ಸ್ಟೇಜ್ ಸಿಕ್ಕಿದಾಗ ಸ್ಟೇಜ್ ನಲ್ಲಿ ಹೈಲೈಟ್ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಇವರು ಎರಡೂ ಕಡೆಗಳಿಂದ ಕೆಲವೊಂದು ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗಿದೆ ಅಂತ ಈ ಒಂದು ಎಪಿಸೋಡ್ ನ ನೋಡಿದ್ರೆ ನಮಗೆ ಕಾಣಸಿಕ್ಕೋ ತರ ಅನಿಸ್ತಾ ಇತ್ತು. ಅಂಡ್ ಇಲ್ಲಿ ನಾಮಿನೇಷನ್ ವಿಚಾರವಾಗಿ ಬಿಗ್ ಬಾಸ್ ಅವರು ಏನು ಮಾಡುವವರಿಗೆ ಅಧಿಕಾರ ನೀಡಿದ್ರು, ಅದೇನಪ್ಪಾ ಅಂದ್ರೆ ಮೂರನೇ ಕ್ಯಾಪ್ಟನ್ ಅಂತ ಮಾಡುವವರು ಬಿಗ್ ಬಾಸ್ ಮನೆಯಲ್ಲಿ 6 ಕಂಟೆಸ್ಟೆಂಟ್ ಗಳನ್ನ ಈ ಒಂದು ವಾರಕ್ಕೆ ನಾಮಿನೇಷನ್ ಮಾಡಬೇಕು. ಕೇವಲ ನಾಮಿನೇಷನ್ ಅಷ್ಟೇ ಅಲ್ಲ, ಅಲ್ಲಿ ಕೆಲವೊಂದು ನೀರುಗಳನ್ನ ಇಟ್ಟಿದ್ರು ಬಕೆಟ್ ನಲ್ಲಿ, ಅದಕ್ಕೆ ಪದಗಳನ್ನ ಇಟ್ಟಿದ್ರು. ಆ ಪದಗಳಿಗೆ ಸೆಟ್ ಆಗುವಂತ ಕಂಟೆಸ್ಟೆಂಟ್ ನ ಬಿಗ್ ಬಾಸ್ ಮನೆಯಲ್ಲಿ ಇವ್ರು ಯಾಕೆ ಈ ಪದಕ್ಕೆ ಸೆಟ್ ಆಗ್ತಾರೆ, ಇವ್ರು ಯಾಕೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಅರ್ಹರಿದ್ದಾರೆ, ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಯಾಕೆ ಅರ್ಹತೆ ಇಲ್ಲ ಅನ್ನೋ ತರ ಹೇಳ್ಬಿಟ್ಟು ರೀಸನ್ ಹೇಳಿ ಅಲ್ಲಿ ಆಕ್ಚುಲಿ ಆ ನೀರ್ನ ಅವ್ರ ತಲೆ ಮೇಲೆ ಹಾಕೋದ್ರ ಮೂಲಕ ನಾಮಿನೇಷನ್ ಮಾಡ್ಬೇಕಾಯ್ತು. ಎಲ್ಲೋ ಒಂದ್ ಕಡೆ ಮಾಡೋರು ಕ್ಯಾಪ್ಟನ್ಸಿ ವಿಚಾರದಲ್ಲಿ ಅಥವಾ ನಾಮಿನೇಷನ್ ವಿಚಾರದಲ್ಲಿ ಅಷ್ಟೊಂದು ಚೆನ್ನಾಗಿ ಮಾತಾಡ್ಲಿಲ್ಲ, ತುಂಬಾ ಸ್ಟ್ರಾಂಗ್ ಆಗಿರುವಂತ ಕೌಂಟರ್ ಕೊಡ್ಲಿಲ್ಲ, ವ್ಯಾಲಿಡ್ ಆಗಿರುವಂತ ಪಾಯಿಂಟ್ಸ್ ಮಾತಾಡ್ಲಿಲ್ಲ ಅಂತ ಪರ್ಸನಲ್ ಆಗಿ ಅನಿಸ್ತು. ಅಲ್ಲಿ ನಾಮಿನೇಷನ್ ವಿಚಾರದಲ್ಲಿ ತಗೊಂಡಂತ ಹೆಸರುಗಳೇನಿದೆ, ತಗೊಂಡಂತ ಹೆಸರು ಕರೆಕ್ಟ್ ಆಗೇ ಇದೆ, ತಗೊಂಡಂತ ಪರ್ಸನ್ಸ್ ಕರೆಕ್ಟ್ ಆಗಿದ್ದಾರೆ, ಅವರು ಕೊಟ್ಟಂತ ವರ್ಡ್ಸ್ ಕರೆಕ್ಟ್ ಆಗಿದೆ. ಬಟ್ ಅದಕ್ಕೆ ಕೊಡಬೇಕಾದಂತ ಕ್ಲಾರಿಫಿಕೇಶನ್ ಆಗಿರ್ಬೋದು, ರೀಸನ್ ಆಗಿರ್ಬೋದು, ಸರಿಯಾದಂತ ರೀತಿಯಲ್ಲೇ ಕೊಡ್ಲಿಲ್ಲ ಮಾಡೋರು ಅಂತ ಹೇಳ್ಬೇಕು. ಎಲ್ಲೋ ಒಂದ್ ಕಡೆ ಮಾಡೋರು ಕ್ಯಾಪ್ಟನ್ಸಿ ವಿಚಾರದಲ್ಲಿ ಈ ಒಂದು ನಾಮಿನೇಷನ್ ಅನ್ನೋ ಪ್ರೋಸೆಸ್ ಏನಿತ್ತು ಈ ಒಂದು ವಿಚಾರದಲ್ಲಿ ಹಿಂದೆ ಉಳಿದ್ರು ಅಂತಾನೆ ಹೇಳ್ಬೇಕು. ಬೇರೆ ವಿಚಾರಗಳಲ್ಲಿ ಕ್ಯಾಪ್ಟನ್ಸಿ ವಿಚಾರದಲ್ಲಿ ಮಾಡೋರು ತುಂಬಾ ಚೆನ್ನಾಗಿ ನಡ್ಕೊಳ್ತಾ ಇದ್ದಾರೆ. ಮಾಡುವವ್ರದ್ದು ಏನಪ್ಪಾ ಅಂದ್ರೆ ಉತ್ತರ ಕನ್ನಡ ಭಾಷೆ ತುಂಬಾ ಸ್ಪೀಡ್ ಆಗಿರೋದ್ರಿಂದ ಅಂಡ್ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಅಷ್ಟರ ಮಟ್ಟಿಗೆ ಅವ್ರ ಕ್ಲಾರಿಟಿ ಬರೋದ್ರಿಂದ ಮಾತಿನಲ್ಲಿ, ಸೊ ಆ ಒಂದು ವಿಚಾರದಲ್ಲಿ ಇವಾಗ ಅವ್ರು ಹೇಳ್ಬೇಕಾದಂತ ರೀಸನ್ ಏನಿದೆ ಅಥವಾ ಏನ್ ಹೇಳ್ಬೇಕಾಗಿದ್ರು ಅಂತ ಅನ್ಕೊಂಡಿದ್ರು ಅದನ್ನ ಸರಿಯಾದಂತ ರೀತಿಯಲ್ಲಿ ಅರ್ಥ ಬರೋ ತರ ಹೇಳಿಲ್ಲ ಅಂತ ನನಗೆ ಅನಿಸ್ತು ಪರ್ಸನಲ್ ಆಗಿ. ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇಲ್ಲಿ ನಾಮಿನೇಷನ್ ಪ್ರೋಸೆಸ್ ತಗೊಂಡ್ರೆ ಮೊದ್ಲಿಗೆ ಮಾಡುವ ತಗೊಂಡಂತ ಹೆಸರು ಧ್ರುವಂತ ಅವ್ರದ್ದು. ಇಲ್ಲಿ ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಏನು ರಾಶಿಕಾ ಅವ್ರ ವಿಚಾರ ನಡೆದಿತ್ತು ಕಳೆದ ಎಪಿಸೋಡ್ ನಲ್ಲಿ, ಆ ಒಂದು ವಿಚಾರದಲ್ಲಿ ಧ್ರುವಂತವ್ರು ಸರಿಯಾದಂತ ರೀತಿ ವರ್ತನೆ ಮಾಡ್ಲಿಲ್ಲ, ಮಾತಾಡ್ಲಿಲ್ಲ ಅಂತ ರೀಸನ್ ಕೊಟ್ರು. ಬಟ್ ಬಿಗ್ ಬಾಸ್ ಕಡೆಯಿಂದ ವಾಯ್ಸ್ ಬಂತು, ನಾವು ನಿಮ್ಗೆ ಕೊಡ್ತಾ ಇರುವಂತ ಅಧಿಕಾರ ನಾಮಿನೇಷನ್ ಮಾಡಿ ಅಂತ. ಅಂಡ್ ತಲೆಯಲ್ಲಿ ಸಗಣಿ ಅನ್ನೋದಕ್ಕೆ ಸರಿಯಾದಂತ ರೀಸನ್ ಕೊಡಿ ಅನ್ನೋದ್ರ ಮೂಲಕ ಏನು ಬಿಗ್ ಬಾಸ್ ಅವರೇ ಒಂದು ವಾಯ್ಸ್ ಬಂತು. ಸೊ ಮಾಡುವವರು ಮತ್ತೆ ಅದನ್ನ ಕರೆಕ್ಷನ್ ಮಾಡ್ಕೊಂಡ್ರು. ಬಿಗ್ ಬಾಸ್ ಮನೇಲಿ ತಲೆಯಲ್ಲಿ ಸಗಣಿನೇ ತುಂಬಿಕೊಂಡಿದ್ದಾರೆ ಧ್ರುವಂತವ್ರು, ಸರಿಯಾದಂತ ರೀತಿ ಆಡ್ತಾ ಇಲ್ಲ ಅಥವಾ ಆಟ ಮಾತಾಡ್ತಾ ಇಲ್ಲ ಅನ್ನೋ ರೀತಿ ರೀಸನ್ ಕೊಟ್ರು. ಧ್ರುವಂತವ್ರು ನಾನು ನಿನ್ನ ತುಂಬಾ ಏನೋ ಒಂಥರ ಅನ್ಕೊಂಡು ನಿನ್ಗೆ ನಾನು ಲೆಟರ್ನ ತ್ಯಾಗ ಮಾಡ್ದೆ, ನಿನ್ ಜನಗಳ ಹತ್ರ ಹೋಗಿ ಮಾತಾಡ್ದ ಸಹ ತುಂಬಾ ಟೂ ಗುಡ್ ವೇಲ್ ಅನ್ಕೊಂಡಿದ್ದೆ. ಬಟ್ ಈಗ ನನ್ನ ತಲೆಯಲ್ಲ ನಿನ್ನ ತಲೆಯಲ್ಲಿ ಸಗಣಿ ತುಂಬಿಕೊಂಡಿದೆ ಅನ್ನೋ ತರ ನೀನ್ ನನ್ಗೆ ನೀಡ್ತಾ ಇದೆ ಅನ್ನೋ ತರ ಧ್ರುವಂತವ್ರು ವಾದ ಮಾಡ್ಕೊಂಡ್ರು, ಸಗಣಿ ತಹ ತಗೊಂಡ್ರು, ತಲೆ ಮೇಲೆ ಸುರಿಸ್ಕೊಂಡ್ರು. ನಂತರ ಎರಡನೇ ಕಂಟೆಸ್ಟೆಂಟ್ ಆಗಿ ಸೆಲೆಕ್ಟ್ ಮಾಡಿದವ್ರು ಯಾರು ಮಾಡುವವರು ಅಂದ್ರೆ ಅದು ಸುಧೀರ್ ಅವ್ರನ್ನ ಸೆಲೆಕ್ಟ್ ಮಾಡೋದು. ಸುಧೀರ್ ಅವ್ರಿಗೆ ಇಲ್ಲಿ ಸುಧೀರ್ ಅವರು ಆಕ್ಚುಲಿ ಈ ಒಂದು ಪ್ರೋಸೆಸ್ ನಲ್ಲಿ ನಾಮಿನೇಷನ್ ವಿಚಾರದಲ್ಲಿ ಅವರ ಪರವಾಗಿ ಅವ್ರು ವಾದ ಮಾಡ್ಕೊಂಡು ತಾನ್ ಯಾಕೆ ನಾಮಿನೇಷನ್ ಅಲ್ಲಿ ಇರಬಾರ್ದು ಅಥವಾ ಮಾಡುವವ್ರು ನೀಡ್ತಾರ ಅಂತ ಪದಕ್ಕೆ ಅಥವಾ ಬಕೆಟ್ಗೆ ತಾನ್ ಯಾಕೆ ಸೂಟ್ ಆಗೋದಿಲ್ಲ ಅಂತ ವಾದ ಮಾಡೋದ್ರ ಬದಲಿಗೆ ಎಲ್ಲೋ ಒಂದ್ ಕಡೆ ಇವರು ಏನೋ ಧ್ರುವಂತವರ ಲಾಯರ್ ಆಗಿ ವಾದ ಮಾಡಿದ್ರೇನೋ ಇಲ್ಲಿ ಅಂತ ಅನ್ಸುತ್ತೆ. ಇಲ್ಲಿ ಹೆಚ್ಚಿಗೆ ಇವರ ಬಗ್ಗೆ ಇವ್ರು ಮಾತಾಡೋದಕ್ಕಿಂತ ಜಾಸ್ತಿಯಾಗಿ ಧ್ರುವಂತವ್ರ ಬಗ್ಗೆನೇ ಮಾತಾಡ್ತಾ ಇದ್ರು. ಧ್ರುವಂತವ್ರು ನೀನ್ ಕ್ಯಾಪ್ಟನ್ ಮಾಡಿ ತಪ್ಪು ಮಾಡ್ಬಿಟ್ರು, ಧ್ರುವಂತವ್ರು ಸರಿಯಾದ ಕೊಟ್ಟಿದ್ಯಾ ನೀನ್ ಸಗಣಿ ಅದು ಇದು ಅಂತ ಮಾತಾಡ್ತಾ ಇದ್ರು.
ಈ ಒಂದು ಸಂದರ್ಭದಲ್ಲಿ ನನಗೇನು ಹುಚ್ಚೇನಿಲ್ಲ, ನಾನು ಯಾರಿಗೆ ಏನ್ ಸೆಟ್ ಆಗುತ್ತೋ ಆ ಪದಕ್ಕೆ ಕರೆಕ್ಟ್ ಆದಂತ ರೀತಿಯಲ್ಲಿ ನಾನು ಕೊಡ್ತಾ ಇದ್ದೀನಿ ಅಂತ ಇಲ್ಲಿ ಮಾಡುವವರು ಹೇಳಿದ್ರು. ಸೊ ಆ ಒಂದು ಸಂದರ್ಭದಲ್ಲಿ ನಿನ್ಗೆ ಹುಚ್ಚಿರ್ಬೇಕು ಅಂದ್ರೂ ಸಹ ಮೆದುಳೇ ಇರ್ಬೇಕಲ್ಲ ಅನ್ನೋ ತರ ಇಲ್ಲಿ ಸುದ್ದಿ ಅವ್ರು ಮಾತಾಡಿದ್ರು. ಎಲ್ಲೋ ಒಂದ್ ಕಡೆ ತುಂಬಾ ಲೋ ಲೆವೆಲ್ ಕಾಮೆಂಟ್ ಮಾಡೋ ತರನೇ ಮಾತಾಡಿದ್ರು ಸುದ್ದಿ ಅವ್ರು ಅಂತಾನೆ ಹೇಳ್ಬೋದು. ಬಟ್ ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ಒಂದು ವ್ಯಾಲಿಡ್ ಆಗಿರುವಂತ ಮಾತನ್ನ ಮಾತಾಡಿದ್ರು ಸುದ್ದಿ ಅವ್ರು. ಅದೇನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಗೆ ನಾನು ಮಾತುಗಳನ್ನ ಚೆನ್ನಾಗಿ ಮಾತಾಡ್ತೀನಿ ಅಂತ ನಾನು ಕರ್ಸ್ಕೊಂಡ್ ಬಂದಿರೋದು, ನೀವು ಹಾಡುಗಳನ್ನ ಚೆನ್ನಾಗಿ ಆಡ್ತೀನಿ ಅಂತ ಕರ್ಕೊಂಡ್ ಬಂದಿದ್ದೀರಾ. ನಿಮ್ಮದಲ್ಲಿ ಟ್ಯಾಲೆಂಟ್ ಏನಿದೆ ಅದು ನಿಮ್ದು, ನನ್ನ ಟ್ಯಾಲೆಂಟ್ ಏನಿದೆ ನಂದು, ನನ್ನ ಮಾತುಗಳ ಮೂಲಕ ಜನ ಗುರುತಿಸೋದು ನಾನು ಮಾತಾಡ್ತಾ ಇದೀನಿ ಅಂತ ಸುದ್ದಿ ಅವ್ರು ಹೇಳಿದ್ರು. ಬಟ್ ಆ ಮಾತು ಎಲ್ಲಾ ಕಡೆ ಮಾತಾಡಿ ಸ್ವಲ್ಪ ಚೆನ್ನಾಗಿ ಹೈಲೈಟ್ ಆಗೋ ತರ ಮಾತಾಡಿದ್ರೆ ಇನ್ನು ಗುಡ್ ವೇ ಅಲ್ಲಿರೋದು. ಆಲ್ಮೋಸ್ಟ್ ಅವ್ರ ಗೇಮ್ ಎಂಡ್ ಆಗೋ ಸ್ಟೇಜ್ಗೆ ಬಂದ್ಬಿಟ್ಟಿದೆ. ಇವಾಗಾದ್ರೂ ಎಚ್ಚೆತ್ಕೊಂಡು ಮಾತಾಡ್ತಾರ ಇಲ್ವಾ ಅಂತ ನೋಡ್ಬೇಕು. ನಿನ್ನೆ ನಾಮಿನೇಷನ್ ಮುಗ್ದಾದ್ಮೇಲೂ ಸಹ ಯಥಾಸ್ಥಿತಿ ಅದೇ ತರ ಕಾಣಿಸ್ಕೊಂಡ್ರು ಸುದ್ದಿ ಅವರು. ನಂತರ ಇವರಿಲ್ಲಿ ರಾಶಿಕಾ ಅವ್ರನ್ನ ಕರೆದು ರಾಶಿಕಾ ಅವ್ರ ಮೇಲೆ ಕಸಾರ್ ಸುರಿದ್ರು. ಈ ಒಂದು ಸಂದರ್ಭದಲ್ಲಿ ರಾಶಿಕಾ ಅವರು ಜೋರ್ ಜೋರ ಕಿರ್ಚಾಡ್ಕೊಂಡು ಅರ್ಚಾಡ್ಕೊಂಡು ಮಾತಾಡ್ತಾ ಇದ್ರು. ಬಿಗ್ ಬಾಸ್ ಮನೆಯಲ್ಲಿ ರಾಶಿಕಾ ಅವ್ರ ವಿಚಾರ ಮಾತಾಡ್ಬೇಕು ಅಂದ್ರೆ, ಗೇಮು ಅಂತ ಬಂದಾಗ ಗೇಮ್ ನ ವಿಚಾರದಲ್ಲಿ ಇವಾಗಿರುವಂತ ಲೇಡಿ ಕಂಟೆಸ್ಟೆಂಟ್ ಗಳು ಎಲ್ಲರ ಪೈಕಿ ಗೇಮ್ ನ ವಿಚಾರದಲ್ಲಿ ಟೂ ಗುಡ್ ಆಗಿ ಆಡ್ತಾ ಇದ್ದಾರೆ. ಬಟ್ ಏನಾದ್ರೂ ಒಂದು ವಿಷಯನ ಎಕ್ಸ್ಪ್ಲೈನ್ ಮಾಡ್ಬೇಕು ಅಥವಾ ಅರ್ಥ ಆಗೋ ರೀತಿ ಕಂಟೆಸ್ಟೆಂಟ್ ಗಳಿಗೆ ಹೇಳ್ಬೇಕು ಅಂದಾಗ, ಇಲ್ಲ ಅವ್ರ ಪರವಾಗಿ ಅವ್ರು ವಾದ ಮಾಡ್ಬೇಕು ಅಂದಾಗ, ಆ ವಾದನ ಸರಿಯಾದಂತ ರೀತಿ ಬೇರೆ ಕಂಟೆಸ್ಟೆಂಟ್ ಗಳಿಗೆ ಅರ್ಥ ಆಗುವಂತ ರೀತಿ ಅಥವಾ ಅರ್ಥ ಮಾಡಿಸುವಂತ ರೀತಿ ಮಾಡ್ತಾ ಇಲ್ಲ. ಕೇವಲ ಜೋರ್ ಜೋರಾಗಿ ಮಾತಾಡ್ಬಿಡೋದ್ರಿಂದ ಅವ್ರ ಕಡೆ ಟಾಪಿಕ್ ಅಲ್ಲಿ ರೈಟ್ ಇದ್ರು ಸಹ ಅವರೇ ರಾಂಗ್ ಮಾಡ್ಕೊಳ್ತಾ ಹೋಗ್ತಾ ಇದಾರೆ ಅಂತ ಅನಿಸ್ತು. ಈ ಒಂದು ವಿಚಾರದಲ್ಲೂ ಸಹ ಅದೇ ಆಗಿದ್ದು. ಅಲ್ಲಿ ಎಲ್ಲಿ ವಾದ ಮಾಡ್ಕೊಬೇಕಾಯ್ತು ಅಥವಾ ರೀಸನ್ ಕೊಡ್ಬೇಕಾಯ್ತು, ಆ ಒಂದು ಸಂದರ್ಭದಲ್ಲಿ ಸುಮ್ ಸುಮ್ನೆ ಜೋರ್ ಜೋರ್ ಕಿರ್ಚಾಡ್ತಾ ಇರೋದು. ಅವ್ರು ಮಾತಾಡ್ತಾ ಇರೋದು ಏನು ಅಂತ ಸಹ ಅರ್ಥ ಆಗ್ತಾ ಇಲ್ಲ. ನಾವು ಟಿವಿಯಲ್ಲಿ ಲೌಡ್ ಸ್ಪೀಕರ್ ಇಟ್ಕೊಂಡು ಕೇಳಿಸ್ಕೊಳ್ಳೋಕ್ ಪ್ರಯತ್ನ ಪಟ್ರು ಅವ್ರು ಮಾತಾಡ್ತಾ ಇರೋಂಥ ಜೋರ್ಗೆ ಅಥವಾ ಆ ಒಂದು ಬೇಸ್ಗೆ ಅವ್ರು ಏನ್ ಮಾತಾಡ್ತಾ ಇದಾರೆ, ಏನ್ ಎಕ್ಸ್ಪ್ಲೇನ್ ಮಾಡೋಕ್ ಪ್ರಯತ್ನ ಪಡ್ತಾ ಇರೋ ಸಹ ಅರ್ಥ ಆಗ್ಲಿಲ್ಲ. ಆ ರೇಂಜ್ಗೆ ಜೋರ್ ಜೋರ್ ಕಿರ್ಚಾಡ್ತಾ ಇದಾರೆ. ಎಲ್ಲ ಒಂದ್ ಕಡೆ ವ್ಯಾಲಿಡ್ ಆಗಿರುವಂತ ಪಾಯಿಂಟ್ ಮಾತಾಡೋ ಒಂದು ಬರದಲ್ಲಿ ಅವ್ರಿಗೆ ಸುಮ್ನೆ ಆಂಗರ್ ನ ತೋರ್ಸ್ಕೊಳ್ತಾ ಇದಾರೆ, ನನ್ನ ಟಾರ್ಗೆಟ್ ಮಾಡ್ಬಿಡ್ತಾರೆ ಅಂತ ಅವ್ರನ್ನ ಅವರೇನೆ ಒಂಥರ ಕುಗ್ಗಿಸ್ಕೊಂಡ್ ಮಾತಾಡ್ತಾರೆ, ಫುಲ್ ಆಂಗರ್ ತಗೊಂಡ್ಬಿಡ್ತಾ ಇದಾರೆ. ಅಂಡ್ ಮಾಡುವವರು ಸಹ ಇಲ್ಲಿ ಜೋರ್ ಜೋರ್ಗೆ ರಿಯಾಕ್ಟ್ ಆದ್ರು. ರಾಶಿಕಾ ಅವ್ರ ಕಡೆಯಿಂದ ಜೋರಾಗಿ ರಿಯಾಕ್ಷನ್ ಬಂದಾಗ. ಅಂಡ್ ಇಲ್ಲಿ ಒಂದು ಪದ ಒಂದು ಮ್ಯಾಟರ್ ನ ತಗೊಂಬಂದ್ರು ರಾಶಿಕಾ ಅವ್ರ. ಅದೇನಪ್ಪ ಅಂದ್ರೆ, ಗ್ರೂಪಿಸಮ್ ಮಾಡ್ತಾ ಇದ್ರ, ನೀವು ಒಂದು ಗ್ರೂಪ್ ನ ಜೊತೆಗೆ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ರ, ಸೊ ಆ ಒಂದು ಗ್ರೂಪ್ ಗೆ ನೀವು ನಾಮಿನೇಷನ್ ಮಾಡಿದ್ರೆ ಬೇರೆಯವ್ರಿಗೆಲ್ಲ ನಾಮಿನೇಷನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೀರಾ ಅನ್ನೋ ತರ ಮಾತಾಡಿದ್ರು. ಇಲ್ಲಿ ಆಕ್ಚುಲಿ ಏನಪ್ಪಾ, ನಾವೆಲ್ಲ ಇಂಡಿವಿಜುವಲ್ ಪ್ಲೇಯರ್ಸ್, ನೀವು ಮಾತ್ರ ಗ್ರೂಪ್ ಅಲ್ಲಿ ಇದೀರ ಅಂತ ಪೋರ್ಟ್ರೇ ಮಾಡೋದಕ್ಕೆ ಇವ್ರು ಪ್ರಯತ್ನ ಪಟ್ಟರು ಸಹ ಎಲ್ಲ ಒಂದ್ ಕಡೆ ಅವರೆಲ್ಲ ಒಂದು ಗ್ರೂಪ್ ಆದಾಗ ಇವರೆಲ್ಲ ಸಹ ಒಂದು ಗ್ರೂಪ್ ಆಗಿ ಕಾಣಿಸ್ಕೊಳ್ತಾ ಇದಾರೆ ವೀಕ್ಷಕರಿಗೆ ಅನ್ನೋದು ಮರಿತಾ ಇದ್ದಾರೆ. 100% ಬಿಗ್ ಬಾಸ್ ಮನೇಲಿ ಈಗಾಗಲೇ ಎರಡು ಗ್ರೂಪ್ಗಳಾಗಿ ಡಿವೈಡ್ ಆಗೋಗಿದ್ದಾರೆ. ಒಂದು ಗ್ರೂಪ್ ಒಂದ್ ಕಡೆ ಇದೆ, ಇನ್ನೊಂದು ಗ್ರೂಪ್ ಒಂದ್ ಕಡೆ ಇದೆ. ಅಲ್ಲಿ ಯಾರಾದ್ರೂ ಒಬ್ರು ಇಂಡಿವಿಜುವಲ್ ಆಗಿ ಹತ್ತಾಯ್ತು ಎರಡು ದೋಣಿಗಳ ಮೇಲೆ ಕಾಲಿಟ್ಟಿದ್ದಾರೆ ಅಂತ ಅದನ್ನ ಅನ್ಸೋದ್ರೆ ಅದು ಸೂರಜ್ ಅವರು. ಅವರು ಆ ಗ್ರೂಪ್ ನಲ್ಲೂ ಕಾಣಿಸ್ತಾ ಇದಾರೆ, ಈ ಗ್ರೂಪ್ ನಲ್ಲೂ ಕಾಣಿಸ್ತಾ ಇದಾರೆ, ಎರಡೂ ಕಡೆ ಕಾಲಿಟ್ಕೊಂಡು ಹೋಗ್ತಾ ಇದಾರೆ ಎರಡೂ ದೋಣಿ ಮೇಲೆ. ಕಾದ್ ನೋಡ್ಬೇಕು ಸೂರಜ್ ಅವರು ಯಾವ ದೋಣಿಗೆ ಜಂಪ್ ಆಗ್ತಾರೆ, ಇಲ್ಲ ಎರಡೂ ದೋಣಿಗಳ ಮೇಲೆ ಹಂಗೆ ಹೋಗ್ತಾ ಇರ್ತಾರ ಅಂದ್ಬಿಟ್ಟು. ನಂತರ ಈ ಒಂದು ಪ್ರೋಸೆಸ್ ನಲ್ಲಿ ಅಶ್ವಿನಿ ಗೌಡ ಅವರಿಗೆ ಕಪ್ಪು ನೀರನ್ನ ಕೊಟ್ರು. ಅಶ್ವಿನಿ ಗೌಡ ಅವ್ರ ಕಪ್ಪು ನೀರಿಗೆ ಕೊಟ್ಟಿದ್ ರೀಸನ್ ಏನಪ್ಪಾ ಅಂದ್ರೆ, ಸೂರಜ್ ಆಗಿರ್ಬೋದು, ರಕ್ಷಿತಾ ಶೆಟ್ಟಿ ವಿಚಾರದಲ್ಲಾಗಿರ್ಬೋದು, ಏನು ರಕ್ಷಿತಾ ಇವ್ರು ಬಿಹೇವ್ ಮಾಡ್ತಾ ಇರೋದಾಗಿರ್ಬೋದು, ಅವ್ರು ನೆಗೆಟಿವ್ ಮಾಡೋದಕ್ಕೆ ಪ್ರಯತ್ನ ಪಟ್ರು. ಆ ಒಂದು ವಿಚಾರವನ್ನ ಇಲ್ಲಿ ಮಾಡುವವರು ಮಾತಾಡಿದ್ರು. ಅಂಡ್ ಅಲ್ಲಿ ಅಶ್ವಿನಿಗೌಡ ಅವ್ರು ನಿನ್ನ ನನ್ನ ಮಧ್ಯೆ ಏನಾದ್ರು ಇದ್ರೆ ಮಾತಾಡು, ಬೇರೆ ಪರ್ಸನ್ಸ್ ಮ್ಯಾಟರ್ ಪದೇ ಪದೇ ತಗೊಂಬಂದು ಟಾಂಟ್ ಮಾಡೋದಕ್ಕೆ ಪ್ರಯತ್ನ ಪಡ್ಬೇಡಿ ಅಂತ ಹೇಳಿದ್ರು. ಅಂಡ್ ಈ ಒಂದು ವಿಚಾರದಲ್ಲಿ ಮಾಡೋರು ಕೊಟ್ಟಿದ್ದು ಬಿಗ್ ಬಾಸ್ ಮನೆಯಲ್ಲಿ ಯಾರು ಅವ್ರಿಗೆ ಕಲ್ಮಶ ಅನಿಸ್ತಾರೆ, ಸೊ ಆ ಒಂದು ಕುರಿತಾಗಿ ಕೊಟ್ಟಿದ್ದಾರೆ. ಸೊ ಅದ್ರ ವಿಚಾರದಲ್ಲಿ ನಿಂದು ನಂದಿದ್ರೆ ಮಾತ್ರ ಹೇಳೋ, ಬೇರೆ ವಿಚಾರ ಮಾತಾಡ್ಬೇಡ ಅಂತ ಅಶ್ವಿನಿ ಅವ್ರು ಮಾತಾಡಿದ್ದು ಅಷ್ಟು ಮಟ್ಟಿಗೆ ಸಮಂಜಸ ಅಲ್ಲ. ಬಟ್ ಕೆಲವೊಂದು ವಿಚಾರಗಳು ತುಂಬಾ ವ್ಯಾಲಿಡ್ ಆಗಿ ಮಾತಾಡಿದ್ರು ಅಶ್ವಿನಿಗೌಡ ಅವರು. ಎಲ್ಲೋ ಒಂದ್ ಕಡೆ ನಾನು ತಪ್ಪು ಮಾಡಿದೀನಿ ಅಂತ ನಾನು ತಪ್ಪು ನಾನು ಕ್ಷಮೆ ಕೇಳಿದೀನಿ, ಬಟ್ ಅಷ್ಟು ಮಾತ್ರಕ್ಕೆ ನಂಗೆ ಕುಗ್ಗೋಗಿಲ್ಲ. ಪದೇ ಪದೇ ಅದೇ ಟಾಪಿಕ್ ನ ತಗೊಂಬಂದು ಅದನ್ನೇ ಟಾಂಟ್ ಮಾಡಕ್ ಪ್ರಯತ್ನ ಪಡ್ಬೇಡಿ ಅಂತ ಅಶ್ವಿನಿ ಅವ್ರು ಹೇಳಿದ್ರು. ಇಲ್ಲಿ ಏನಪ್ಪಾ ಅಂದ್ರೆ ಪದೇ ಪದೇ ಎಲ್ಲಾ ಕಂಟೆಸ್ಟೆಂಟ್ ಗಳು ನಾಮಿನೇಷನ್ ವಿಚಾರ ಆಗಿರ್ಬೋದು, ಬೇರೆ ವಿಚಾರ ಆಗಿರ್ಬೋದು, ಪದೇ ಪದೇ ರಕ್ಷಿತಾ ಶೆಟ್ಟಿ ವಿಚಾರವನ್ನೇ ತಗೊಂಡ್ಬರ್ತಾ ಇದ್ದಾರೆ ಅಶ್ವಿನಿಗೌಡ ಅವ್ರ ವಿಚಾರದಲ್ಲಿ. ಸೊ ಅದು ಸಹ ವ್ಯಾಲಿಡ್ ಆಗಿ ಮಾತಾಡಿದ್ರು ಅಶ್ವಿನಿ ಅವ್ರು ಅಂತಾನೆ ಹೇಳ್ಬೋದು. ನಂತರ ಈ ಒಂದು ಪ್ರೋಸೆಸ್ ನಲ್ಲಿ ರಕ್ಷಿತಾ ಶೆಟ್ಟಿಗೆ ಮಾಡುವವ್ರು ಕೊಟ್ಟಂತ ಇದೇನಪ್ಪಾ ಅಂದ್ರೆ ಅದು ತಣ್ಣೀರ್ನ ನೀಡುದು. ಯಾಕೆ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಆಫ್ಟರ್ನೂನ್ ಟೈಮ್ ಅಲ್ಲಿ ರಕ್ಷಿತಾ ಅವ್ರು ಮಲ್ಕೊಳ್ತಾ ಇದಾರೆ ಅಂತ. ಸೊ ಈ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಟಾಸ್ಕ್ ನ ಸರಿಯಾದಂತ ರೀತಿ ಅರ್ಥ ಮಾಡ್ಕೊಂಡಿಲ್ವೇನೋ ಮಾಡುವವರು ಅನ್ನೋ ತರನೇ ಎಲ್ಲರಿಗೂ ಕಾಣ್ಸಿಕ್ತು. ಇಲ್ಲೇನಪ್ಪಾ ಅಂದ್ರೆ ರಕ್ಷಿತಾ ಶೆಟ್ಟಿ ಮೇಲೆ ತಣ್ಣೀರ್ ಸುರಿದಿದ್ ತಪ್ಪು ಅಂತ ಹೇಳ್ತಾ ಇಲ್ಲ. ಅಲ್ಲಿ ಕರೆಕ್ಟ್ ಆದಂತ ರೀಸನ್ ಏನ್ ಹೇಳ್ಬೇಕಾಯ್ತು ಅಂದ್ರೆ ಬಿಗ್ ಬಾಸ್ ಮನೆ ಇನ್ನ ನಿಮ್ಮ ಆಟ ಇಂಪ್ರೂವ್ ಮಾಡ್ಕೊಳ್ಬೇಕು, ಇನ್ನ ಎಚ್ಚೆತ್ಕೊಂಡು ಚೆನ್ನಾಗ್ ಆಡ್ಬೇಕು ಅನ್ನೋಂಥ ರೀಸನ್, ಆ ತರ ಏನಾದ್ರು ಅರ್ಥ ಬರೋಂತ ರೀಸನ್ ಕೊಡ್ಬೇಕಾಗಿತ್ತು. ಅದ್ರ ಬದಲಿಗೆ ನೀನ್ ಮಲ್ಕೊಂಡಿರ್ತೀಯ ಯಾವಾಗ, ಅದಕ್ಕೆ ನಿನ್ಗೆ ತಣ್ಣೀರ್ ಸುರಿತಾ ಇದೀನಿ ಅನ್ನೋ ರೀಸನ್ ಕೊಟ್ಟಿದ್ರಿಂದ ಅಷ್ಟೊಂದು ಸಮಂಜಸವಾಗಿ ಕಾಣ್ಲಿಲ್ಲ. ನಂತರ ಜಾನ್ವಿ ಅವ್ರ ವಿಚಾರ ತಗೊಂಡ್ರೆ ಜಾನ್ವಿ ಅವರ ತಲೆ ಮೇಲೆ ಚಿನ್ಮಿಣಿನ ಸುರಿದ್ರು. ರೀಸನ್ ಕೊಟ್ಟಿದ್ದೇನಪ್ಪಾ ಅಂದ್ರೆ ಯಾರಾದ್ರೂ ಕಂಟೆಸ್ಟೆಂಟ್ ಗಳು ಬಿಗ್ ಬಾಸ್ ಮನೆಯಲ್ಲಿ ಮಾತಾಡ್ತಾ ಇದ್ರೆ ಅವ್ರು ಬೇಗ ಅಂತ ಅಲ್ಲಿ ಹೋಗ್ಬಿಟ್ಟು ತೂರ್ಕೊಳ್ತಾರೆ, ನಾನು ಹೈಲೈಟ್ ಆಗೋಣ ಅಂತ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ಮಧ್ಯೆ ತೂರ್ತಾರೆ. ಅಂಡ್ ಬಿಗ್ ಬಾಸ್ ಮನೇಲಿ ಕೆಲಸ ಅಂತ ವಿಚಾರ ಬಂದಾಗ, ಅಡಿಗೆ ಅಂತ ವಿಚಾರ ಬಂದಾಗ ತುಂಬಾ ಲೇಟ್ ಆಗಿ ಅಡಿಗೆ ಮಾಡ್ತಾರೆ, ಮೇಕಪ್ ಮಾಡ್ಕೊಂಡು ತುಂಬಾ ಮೇಕಪ್ ನ ಕಡೆಗೆ ಹೆಚ್ಚಿಗೆ ಸಮಯ ಕೊಡ್ತಾರೆ ಅನ್ನೋದ್ರ ಮೂಲಕ ಅವರು ಮಾತಾಡಿದ್ರು. ಈ ಒಂದು ಪ್ರೋಸೆಸ್ ನಲ್ಲಿ ಇದೆಲ್ಲ ನಡಿಬೇಕಾದ್ರೆ ಮತ್ತೆ ಮಾಡುವವರಿಗೆ ಮತ್ತೆ ಸುದ್ದಿಯವ್ರಿಗೂ ಸಹ ಕೆಲವೊಂದು ಮಾತುಗಳಾಯ್ತು. ಅದೇನಪ್ಪಾ ಅಂದ್ರೆ ಇವ್ರು ಧನುಷ್ ಅವ್ರ ಹತ್ರ ಮಾತಾಡ್ತಾ ಇದೀನಿ ಅಂತ ಸುದ್ದಿಯವ್ರು ಏನೋ ಮಾಡುವವರಿಗೆ ಹರ್ಟ್ ಮಾಡೋ ತರ ಮಾತಾಡೋದಕ್ಕೆ ಪ್ರಯತ್ನ ಪಟ್ರು. ಆ ಒಂದು ಸಂದರ್ಭದಲ್ಲಿ ಮಾಡುವವ್ರ ರಿಯಾಕ್ಷನ್ ಆದ್ರು, ಸುದ್ದಿಯವರು ಸೈಲೆಂಟ್ ಆಗೋದ್ರು. ನಂತರ ಇಲ್ಲಿ ರಾಶಿಕಾ ಮತ್ತೆ ಗಿಲ್ಲಿಯವ್ರ ಮಧ್ಯೆ ಸಹ ಈ ಒಂದು ಪ್ರೋಸೆಸ್ ನಲ್ಲಿ ಒಂದು ಟಾಪಿಕ್ ನಡೀತದೆ. ಅದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ಯಾವಾಗ ರಾಶಿಕಾ ಅವ್ರ ಮೇಲೆ ತಲೆ ಮೇಲೆ ಕಸ ಹಾಕ್ಬಿಟ್ಟು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗೋದಕ್ಕೆ ನಾಮಿನೇಷನ್ ಮಾಡಿದ್ರು ಮಾಡುವವರು, ಅಲ್ಲೋಗಿ ನಿಂತ್ಕೊಂಡಂತಹ ರಾಶಿಕಾ ಅವರು ತೂ ಅಂತ ಹೋಗಿದ್ರು. ಆಕ್ಚುಲಿ ತೂ ಅಂತ ಹೋಗ್ದಿದ್ದು ಮಾಡುವವ್ರು ಕೊಟ್ಟಂತ ರೀಸನ್ಗೇನೆ ಹೋಗಿದ್ದು. ಅದು ನಮ್ಗೆ ಎಪಿಸೋಡ್ ನೋಡಿದ್ರೆ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇತ್ತು. ಬಟ್ ಯಾವಾಗ ಮಾಡುವವ್ರ ಕಡೆಯಿಂದ ರಿಯಾಕ್ಷನ್ ಬಂತು, ಮಾಡುವವ್ರು ತೂಗಿ ಅನ್ನೋದೆಲ್ಲ ಬೇಡ ಅಂತ ಹೇಳಿದ್ರು, ಅವ್ರು ಅದನ್ನ ತುಂಬಾ ಕ್ವಿಕ್ ಆಗಿ ಚೇಂಜ್ ಮಾಡ್ಬಿಟ್ರು. ತೂ ಅಂದಿದ್ ನಾನು ನಿಮಗಲ್ಲ, ನನ್ನ ತಲೆ ಮೇಲೆ ಕಸ ಬಿದ್ದಿತ್ತು, ಅದಕ್ಕೋಸ್ಕರ ನಾನು ತೂ ಅಂದೆ ಅನ್ನೋ ತರ ಮಾತಾಡಿದ್ರು. ಅಲ್ಲಿ ಆಕ್ಚುಲಿ ನಾವು ಎಪಿಸೋಡ್ ನ ನೋಡ್ಕೊಂಡ್ರೆ ಅವ್ರು ತೂ ಅಂತ ಅಂದಿದ್ದು ಎಲ್ಲೋ ಕಸ ಬಿದ್ದಿರೋ ಏನೋ ಉದುರ್ಸ್ಕೊಳ್ಳೋ ತರ ಅನ್ಲಿಲ್ಲ, ಎಲ್ಲೋ ಒಂದ್ ಕಡೆ ಮಾಡೋರ್ ಕೊಟ್ಟಂತ ರೀಸನ್ ಸಮಂಜಸವಾಗಿ ಇರ್ಲಿಲ್ಲ ಅನ್ನೋ ತರ ತೂ ಅನ್ನೋ ತರ ಮಾತಾಡಿದ್ರು. ಸೊ ಇದಕ್ಕೆ ಮಾಡೋರ್ ರಿಯಾಕ್ಷನ್ ಆಗಿದ್ರು, ಮಾಡೋರ್ ಕಡೆಯಿಂದ ರಿಯಾಕ್ಷನ್ ಬರ್ತಾ ಇತ್ತು. ಇಲ್ಲಿ ಮಧ್ಯದಲ್ಲಿ ಮತ್ತೆ ಗಿಲ್ಲಿ ಅವರು ಬಂದ್ರು. ಗಿಲ್ಲಿ ಅವರು ಇಲ್ಲಿ ರಾಶಿಕಾಗಿ ಟಾಂಟ್ ಕೊಡೋದಕ್ಕೆ ಪ್ರಯತ್ನ ಪಟ್ರು. ಅದೇನಪ್ಪ ಅಂದ್ರೆ ತೂ ಹೋಗ್ಲಿ ಬಿಟ್ಟಾಗು, ಎಷ್ಟೊತ್ತು ಮಾತಾಡ್ತೀಯ ಅಂತ. ಸೊ ರಾಶಿಕಾ ಮತ್ತೆ ಇಲ್ಲಿ ಗಿಲ್ಲಿ ಅವರು ತೂ ತೂ ಅಂತ ಒಂದ್ ಐದಾರು ಸರಿ ಒಬ್ರಿಗೊಬ್ರು ಉಕ್ಕೊಳ್ಳೋ ತರಾನೇ ಮಾತಾಡಿದ್ರು. ನಂತರ ಈ ಒಂದು ಪ್ರೋಸೆಸ್ ನಲ್ಲಿ ಎಲ್ಲೋ ಒಂದ್ ಕಡೆ ಒಂದು ಪರ್ಸನ್ ಬಗ್ಗೆ ಟೂ ಬ್ಯಾಡ್ ಆಗಿ ಅಥವಾ ಒಂದು ತುಂಬಾ ಚೀಪ್ ಮಾಡೋ ತರ ಮಾತಾಡಿದ್ರು ಅಂತಾನೆ ಅನ್ಬೋದು. ಸುದಿ ಅವರಾಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು.
ಇವರು ಒಂಥರ ದಡ್ರಿಗೆ ನಾವು ಕ್ಯಾಪ್ಟನ್ ಮಾಡ್ಬಿಟ್ಟಿದೀವಿ ಅನ್ನೋ ಒಂದು ಮಾತುಗಳು ಮಾತಾಡೋದು ಅದು ಆಗಿರ್ಬೋದು, ನಾಲೆಜ್ಲೆಸ್ ಫೆಲೋ ಅನ್ನೋದಾಗಿರ್ಬೋದು, ಕೆಲವೊಂದು ಮಾತುಗಳನ್ನ ತುಂಬಾ ಸಿಂಪಲ್ ಆಗಿ ತುಂಬಾ ಕ್ವಿಕ್ ಆಗಿ ಬಿಟ್ಬಿಡ್ತಾ ಇದಾರೆ ಬಿಗ್ ಬಾಸ್ ಮನೆಯಲ್ಲಿ. ಎಸ್ಪೆಷಲಿ ಈ ಸೀಸನ್ 12ರಲ್ಲಂತೂ ಪದ ಬಳಕೆಗಳು ಮಾಡೋದು, ನೆಗೆಟಿವ್ ಆಗಿ ಪದ ಬಳಕೆ ಮಾಡಿದ್ರೇನೆ ನಾವು ಈ ಬಿಗ್ ಬಾಸ್ ಮನೇಲಿ ಇರ್ತೀವಿ ಅನ್ನೋದೇನಾದ್ರೂ ಅವ್ರ ಮನಸ್ಸಿಗೆ ಬಂದ್ಬಿಟ್ಟಿದೆ ಗೊತ್ತಾಗ್ತಾ ಇಲ್ಲ. ಎಸ್ಪೆಷಲಿ ಇಲ್ಲಿ ಜಾನ್ವಿ ಅವರು ಅಂತೂ ಒಂದ್ಸರಿ ಅಲ್ಲ, ಎರಡ್ ಸರಿ ಅಲ್ಲ, ಮೂರ್ನಾಲ್ಕು ಸರಿ ಏನು ಇವ್ರನ್ನ ಮಾಡುವವರ್ನ ದಡ್ಡನ್ನ ಕ್ಯಾಪ್ಟನ್ ಮಾಡ್ಬಿಟ್ಟಿದ್ವಿ, ದಡ್ರು ಅವರು ಅನ್ನೋ ತರ ಮಾತಾಡ್ತಾ ಇದ್ರು. ಯಾರು ಎಷ್ಟರ ಮಟ್ಟಿಗೆ ದಡ್ರು ಅನ್ನೋದು ಜನ ನೋಡ್ತಾ ಇರ್ತಾರೆ ಅನ್ನೋದು ಅವ್ರಿಗೆ ಎಷ್ಟರ ಮಟ್ಟಿಗೆ ಇನ್ನ ಅರ್ಥ ಆಗಿಲ್ಲ ಅಂತ ಅನ್ಕೊಳ್ತೀನಿ. ಅಂಡ್ ನಂತರ ಇಲ್ಲಿ ಮಾಳು ಮಾಡಿದಂತ ಪ್ರೋಸೆಸ್ ನಲ್ಲಿ ಓಕೆ ನೀನ್ ಮಾಡಿದ್ ಕರೆಕ್ಟ್ ಆಗಿ ಇದೆ ಬಿಡು, ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಕೆಲವೊಂದ್ ದಿನ ಅವ್ರು ಮಾತಾಡೋದಿಲ್ಲ ಅಂದ್ಬಿಟ್ಟು ಅಭಿಯವರಾಗಿರ್ಬೋದು, ಗಿಲ್ಲಿಯವರಾಗಿರ್ಬೋದು ಅವ್ರ ಪರವಾಗಿ ನಿಂತ್ಕೊಂಡು ಓಕೆ ಅಂತ ಮಾತಾಡ್ತಾ ಇದ್ರು. ಇಲ್ಲಿ ಸ್ವಲ್ಪ ಮೆಚೂರ್ಡ್ ಆಗಿ ಅನ್ಸಿದ್ದೇನಪ್ಪಾ ಅಂತ ಕೊಟ್ಟಂತ ರೀಸನ್ ತುಂಬಾ ರಾಂಗ್ ವೇ ಅಲ್ಲಿ ಕೊಟ್ಟು ತಲೆ ಮೇಲೆ ನೀರ್ ಸುರಿದು ಸಹ ರಕ್ಷಿತಾ ಅವ್ರು ಹೋಗ್ಬಿಟ್ಟು ಸರಿ ಬಿಡ್ರಿ, ನೀವೇನೋ ನಿಮ್ ಕೊಟ್ಟಂತ ಒಂದು ಟಾಸ್ಕ್ ನ ಕಂಪ್ಲೀಟ್ ಮಾಡಿದ್ರ, ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಮಾಡೋರ್ ಹತ್ರ ಮಾತಾಡಿದ್ರು. ಇಲ್ಲಿ ಒಂಥರ ಓಕೆ ರಕ್ಷಿತಾ ಅವ್ರು ಇನ್ಕೆ ಅವ್ರ ಮೇಲೆ ನಾಮಿನೇಷನ್ ಆದ್ರೂ ಸಹ ಸಮಂಜಸವಾದಂತ ರೀಸನ್ ಕೊಡ್ಲಿಲ್ಲ ಅಂದ್ರೂ ಸಹ ಮಾಡೋರ ಒಂದು ಇದನ್ನ ಸೇನ್ ಅರ್ಥ ಮಾಡ್ಕೊಂಡು ಹೋಗಿ ಮಾತಾಡೋದು ಅಂತ ಅನಿಸ್ತು. ನಂತರ ಇಲ್ಲಿ ಬಾತ್ರೂಮ್ ಅಲ್ಲಿ ರಾಶಿಕರ್ ತುಂಬಾನೇ ಅಳ್ತಾ ಫೀಲ್ ಆಗ್ತಾ ಇದ್ರು. ಬಿಗ್ ಬಾಸ್ ಮನೇಲಿ ಟಾರ್ಗೆಟ್ ಮಾಡ್ತಾ ಇದ್ರು, ತುಳಿಯೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ. ಎಸ್ಪೆಷಲಿ ಮಾಡುವವರು ನನ್ನ ಕುರಿತಾಗಿ ಈ ತರ ಮಾತಾಡಬಾರ್ದಾಯ್ತು, ನಾನು ಮಾಡೋರ ಹತ್ರ ಎಷ್ಟು ಪ್ರಯತ್ನ ಮಾಡಿದೀನಿ ಮಾತಾಡಕ್ಕೆ ಅಂತ ನನಗೆ ಗೊತ್ತು. ಅಂಡ್ ಮಾಡುವವ್ರ ಗೇಮ್ಗೆ ಎಫೆಕ್ಟ್ ಆಗೋದಿಲ್ಲ ನಾನು ನಾಮಿನೇಷನ್ ಮಾಡೋದ್ರಿಂದ, ಅದಕ್ಕೆ ನನಗೆ ಮಾಡೋದು ಅಂತ ಮಾತಾಡ್ತಾ ಇದ್ರು. ಸೂರಜ್ ಅವರು ಹೋಗ್ಬಿಟ್ಟು ಅವ್ರಿಗೆ ಸಮಾಧಾನ ಮಾಡ್ತಾ ಇದ್ರು. ಇಲ್ಲ ಹೊರಗಡೆ ವೀಕ್ಷಕರು ನೋಡ್ತಾ ಇರ್ತಾರೆ, ನೀನ್ ತಲೆ ಕೆಡ್ಸ್ಕೊಬೇಡ, ನೀನ್ ಕರೆಕ್ಟ್ ಆಗಿದೆ, ನೀನ್ ರೈಟ್ ಇದೆ ಅನ್ನೋ ಮೇಲೆ ಸೂರಜ್ ಅವರು ಸಮಾಧಾನ ಮಾಡ್ತಾ ಇದ್ರು ರಾಶಿಕಾ ಅವ್ರಿಗೆ. ಅಂಡ್ ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಒಂದು ಕಳೆದ ಕಿಚ್ಚನ ಪಂಚಾಯತಿಯಲ್ಲಿ ಏನ್ ಸುದಿ ಅವರು ಒಂದು ಆಪನ್ನ ಕದ್ದಿದ್ರು, ಆ ಒಂದು ವಿಚಾರವಾಗಿ ಸರಿಯಾದಂತ ಕ್ಲಾಸೇ ಬಿದ್ದಿತ್ತು ಸುದಿ ಅವ್ರಿಗೆ. ಬಿಗ್ ಬಾಸ್ ಮನೇಲಿ ಕಳ್ಳತನ ಮಾಡಬಾರ್ದು, ಬಿಗ್ ಬಾಸ್ ನ ರೂಲ್ ಅಲ್ಲೇ ಇದೆ, ಅದು ಅವ್ರವ್ರಿಗೆ ಬಂದಿದ್ದು ಅವ್ರು ತಿನ್ಬೇಕು ಅನ್ನೋ ತರ ಹೇಳ್ತಾ ಇದ್ರು. ಸೊ ಈ ಒಂದು ವಿಚಾರದಲ್ಲಿ ಕಳ್ಳತನ ಅನ್ನೋದು ಎಂಟರ್ಟೈನ್ಮೆಂಟ್ ಆಗಿನೋ ಇಲ್ಲ ಕಾಮಿಡಿ ವೇಲೋ ಕಾಣಿಸ್ಕೊಳ್ಳುವಾಗ ಅದನ್ನ ಪದೇ ಪದೇ ಮಾಡಿದ್ರೆ ಒಂಥರ ಎಂಟರ್ಟೈನಿಂಗ್ ಆಗಿ ಕಾಣಿಸುತ್ತೆ. ಸುದೀಪ್ ಸರ್ ಅಂತವರೇ ಬಂದು ಕಿಚ್ಚನ ಪಂಚಾಯತಿಯಲ್ಲಿ ಈ ಒಂದು ಮನೇಲಿ ಕಳ್ಳತನ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ದಾದ್ಮೇಲೆ ಮಾಡೋದಿದೆಯಲ್ಲ, ಅವರಷ್ಟು ಮೂರ್ಖರು ಇನ್ಯಾರು ಇಲ್ಲ ಅಂತ ಹೇಳ್ಬೋದು. ಯಾಕೆ ಈ ವಿಚಾರವನ್ನು ಇಷ್ಟೊಂದು ಟಾಪಿಕ್ ಒತ್ತಿ ಮಾತಾಡ್ತಾ ಇದ್ದೀನಿ ನಾನು ಅಂದ್ರೆ, ಅಲ್ಲಿ ಸುದೀಪ್ ಸರ್ ಅಷ್ಟು ಸ್ಟ್ರಾಂಗ್ ಆಗಿ ಸುದಿ ಅವ್ರಿಗೆ ಆತರ ಮಾಡ್ಬೇಡಿ ಅಂತ ಹೇಳ್ದಾದ್ಮೇಲೆ ಜಾನ್ವಿ ಅವರು ಮಾಡೋರ ರೂಮ್ ಹೋಗ್ಬಿಟ್ಟು ಹಾಲ್ನ ಪ್ಯಾಕೆಟ್ ನ ತಗೊಂಡ್ಬರ್ತಾರೆ, ಹಾಲ್ನ ಕಾಯಿಸ್ಕೊಂಡು ಕುಡಿತಾರೆ. ಅಲ್ಲಿ ಹಾಲ್ ಪ್ಯಾಕೆಟ್ ತಗೊಂಬರೋದು, ಕಾಯಿಸ್ಕೊಂಡು ಕುಡಿಯೋದು ಅದೆಲ್ಲ ತಪ್ಪು ಅಂತ ಹೇಳ್ತಾ ಇಲ್ಲ. ಬಿಗ್ ಬಾಸ್ ಮನೇಲಿ ಕ್ರೇವಿಂಗ್ಸ್ ಆಗ್ಬೋದು, ಅವ್ರಿಗೂ ಹೊಟ್ಟೆ ಹಸಿವು ಆಗ್ಬೋದು, ಕುಡಿಯೋದ್ರಲ್ಲಿ ತಪ್ಪಿಲ್ಲ. ಏನೋ ಮಾಡೋರ್ನ ಕೇಳಿದ್ರೆ ಪರ್ಮಿಷನ್ ಕೊಡಲ್ಲ ಅನ್ನೋದು ಆ ತರದಲ್ಲಿ ಒಂದು ಹೊಟ್ಟೆ ಹಸುನ ನೀಗಿಸ್ಕೊಳ್ಳೋದಕ್ಕೆ ತಗೊಂಡು ಕುಡ್ದಿರ್ಬೋದು. ಬಟ್ ಅದಾದ ನಂತರ ಅವ್ರು ಮಾಡ್ದಂತ ತಪ್ಪುನ ನಾವು ತಪ್ಪೇ ಮಾಡಿಲ್ಲ ಅಂತ ವಾದ ಮಾಡೋ ತರ ಬೇರೆ ಕಂಟೆಸ್ಟೆಂಟ್ ಗಳನ್ನ ಕೆಟ್ಟೋರ್ ಮಾಡೋ ತರ ಅವ್ರು ತಿರ್ಸ್ತಾರಲ್ಲ, ಅದು ತುಂಬಾ ಬ್ಯಾಡ ಕಾಣುತ್ತೆ. ಇಲ್ಲಿ ಎಲ್ಲಿ ತುಂಬಾ ಬ್ಯಾಡ ಕಾಣಿಸಿತ್ತು ಅಂದ್ರೆ, ಇಲ್ಲಿ ಜಾನ್ವಿ ಅವರು ಸುದಿ ಅವರು ಇಬ್ರು ಸಹ ಕಳ್ತನ ಮಾಡಿದ್ರು. ಈ ಒಂದು ಪ್ರೋಸೆಸ್ ನೆಲ್ಲ ಅಶ್ವಿನಿ ಅವರು ಸಹ ಕುತ್ಕೊಂಡು ನೋಡ್ತಾ ಇದ್ರು. ಮಾಡುವವರು ಬಂದು ನನ್ನ ಒಂದು ರೂಮ್ ನಿಂದ ಯಾರೋ ಹಾಲ್ನ ಕದ್ದಿದ್ದಾರೆ, ಬಿಗ್ ಬಾಸ್ ಮಾಡಿ ಅಂತ ಎಲ್ಲಾ ಕಂಟೆಸ್ಟೆಂಟ್ ಗಳಿಗೆ ಇಟ್ಟಂತ ಹಾಲು ಅದು ಯಾರು ಕದ್ದಿದ್ದಾರೆ ಅಂತ ಹೇಳಿದಾಗ ನನಗೆ ಗೊತ್ತಿಲ್ಲ ಅಂತ ಹೇಳ್ಬೋದು, ಇಲ್ಲ ನಾನು ಮಾಡಿಲ್ಲ ಅಂತ ಹೇಳ್ಬೋದು, ಆ ಒಂದು ಸಿಚುವೇಶನ್ ಇಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬಹುದು. ಅದರ ಬದಲಿಗೆ ಗಿಲ್ಲಿನೇ ಮಾಡಿರೋದು, ಅವನಿಗೆ ಗಿಲ್ಲಿನೇ ಕೆಟ್ಟವನು ಬಿಗ್ ಬಾಸ್ ಮನೇಲಿ, ಅವನ್ ಬಿಟ್ರೆ ಇನ್ ಯಾರು ಮಾಡ್ತಾನೆ ಅಂತ ಪೋಟ್ರೆ ಮಾಡೋದಿದೆಯಲ್ಲ, ಅದು ತುಂಬಾ ಅಂದ್ರೆ ತುಂಬಾ ಬ್ಯಾಡ್ ಆಗಿ ಕಾಣುತ್ತೆ. ಎಕ್ಸ್ಪೆಷಲಿ ಗಿಲ್ಲಿ ಅವ್ರು ಬಂದ್ಬಿಟ್ಟು ಏನು ಬೆಡ್ರೂಮ್ ಅಲ್ಲಿ ಮಾಡೋರು ರಕ್ಷಿತ್ ಅವ್ರು ಕೇಳ್ತಾ ಇದ್ರೆ, ಇವರೇನೆ ಕಿಚನ್ ಅಲ್ಲಿ ಇದ್ದಿದ್ದು ಒಂದು ಗಿಲ್ಲಿ ಅವ್ರು ಹೇಳಿದ್ರೆ, ಇಲ್ಲಿ ಇವ್ರ ಕಡೆಯಿಂದ ಬಂದಂತ ರಿಯಾಕ್ಷನ್ ಐತೆ, "ಹೋಗೋ ನೀನ್ ಇಲ್ಲಿಂದ" ಅನ್ನೋ ತರ ಬೈಯೋ ತರ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಬಂದು, ನಮ್ಗೇನ್ ಗೊತ್ತು, ನಾವು ನೋಡೇ ಇಲ್ವಲ್ಲ, ನಮ್ಗೆ ಗೊತ್ತೇ ಇಲ್ವಲ್ಲ. ಬಿಗ್ ಬಾಸ್ ಅವರು ಏನು ಕಿಚ್ಚನ ಪಂಚಾಯತಿಯಲ್ಲಿ ಮತ್ತೆ ವಿಟಿ ಪ್ಲೇ ಮಾಡಿ ತೋರಿಸ್ತಾರೆ, ಮಾನ ಮರ್ಯಾದೆಲ್ಲ ಹರಾಜಾಗ್ತಾರೆ ಅಂತ ಗೊತ್ತಿದ್ರು ಸಹ ಪದೇ ಪದೇ ತಪ್ಪು ಮಾಡೋದಿದೆಯಲ್ಲ, ಅದನ್ನ ಮೂರ್ಖತನ ಅಂತಾರೆ. ಇಲ್ಲಿ ಜಾನ್ವಿ ಅವರಂತೂ ಅವ್ರು ಏನ್ ಗೇಮ್ ಆಡ್ತಾ ಇದಾರೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ನಮಗೆ ಮಂಡೇ ಎಪಿಸೋಡ್ ನಲ್ಲಿ ಜಾನ್ವಿ ಮತ್ತೆ ಅಶ್ವಿನಿ ಗೌಡರು ಜಗಳ ಆಡಿದ್ರು. ಸ್ನೇಹಿತರು ಇಬ್ರು ಡಿವೈಡ್ ಆಗ್ಬಿಟ್ರು, ನಿಮ್ಗೆ ನನಗೆ ಸಂಬಂಧ ಇಲ್ಲ, ನಾವು ಮ್ಯಾಚ್ ಫಿಕ್ಸಿಂಗ್ ಇಂದ ಜಗಳ ಆಡಿಲ್ಲ, ನಿಜವಾಗ್ಲೂ ನಮ್ಮಿಬ್ರು ಮತ್ತೆ ನ್ಯಾಚುರಲ್ ಆಗಿ ಜಗಳ ಆಯ್ತು ಅನ್ನೋ ತರ ಮಾತಾಡಿದ್ರು. ಈಗಾಗಲೇ ಮ್ಯಾಚ್ ಫಿಕ್ಸಿಂಗ್ ಬಗ್ಗೆ ನಿಮ್ಮ ಹತ್ರ ಚರ್ಚೆನೂ ಮಾಡಿದೀನಿ, ಎಕ್ಸ್ಪ್ಲೇನ್ ಮಾಡಿದೀನಿ. ಬಿಗ್ ಬಾಸ್ ಮನೆಯಲ್ಲಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಆಟ ಆಡೋದಿದೆಯಲ್ಲ, ತುಂಬಾ ಅಂದ್ರೆ ತುಂಬಾ ಕೆಟ್ಟದು ಅದು. ಅಂದ್ರೆ ಅದ್ರ ಬಗ್ಗೆ 100% ಅವ್ರಿಗೆ ಸರಿಯಾದಂತ ಕ್ಲಾಸೇ ಬೀಳುತ್ತೆ ಅಂತ. ಈ ಒಂದು ಎಪಿಸೋಡ್ ನಲ್ಲೂ ಸಹ ಅವ್ರು ಮಂಡೆ ಮಾಡಿದ್ ಮತ್ತೆ ನಾಟಕ ಏನೋ ಅನ್ನೋ ತರ ಅನಿಸ್ತು. ಯಾಕೆ ಅಂದ್ರೆ ಈ ಜಾನ್ವಿ ಅವ್ರು ಮತ್ತೆ ಅಶ್ವಿನಿ ಅವ್ರು ಮತ್ತೆ ಗಾರ್ಡನ್ ಏರಿಯಾದಲ್ಲಿ ಕುತ್ಕೊಂಡು ನೀವು ಹಂಗಾಡಿ ನೀವು ಹಿಂಗಾಡಿ ಅಂತ ಒಬ್ರು ಕುರಿತಾಗಿ ಒಬ್ರು ಚರ್ಚೆ ಮಾಡ್ತಾ ಇದ್ರು. ಕಳ್ಳಾಟದ ಕುರಿತಾಗಿ ಈ ನಮ್ಮ ಗಲಾಟೆ ಇದುವರೆಗೂ ಸಹ ಕಳ್ಳಾಟದ ಒಂದು ಸಂಬಂಧದಿಂದ ಆಗ್ತಾ ಇದೆ ಅಂತ ಅಶ್ವಿನಿ ಅವ್ರು ಹೇಳಿದ್ರು. ಸೊ ಈ ಒಂದು ವಿಚಾರದಲ್ಲಿ ಮತ್ತೆ ಅಶ್ವಿನಿ ಮತ್ತೆ ಜಾನ್ವಿ ಅವರು ಏನಿದೆ ತುಂಬಾ ಕ್ಲೋಸ್ ಆಗಿ ಬಿಗ್ ಬಾಸ್ ಮನೆ ಕಾಣಿಸ್ಕೊಂಡ್ರು. ಮಂಡೇ ಎಪಿಸೋಡ್ ನಲ್ಲಿ ಜಗಳ ಆಡಿದ್ದು ಸಹ ಕೇವಲ ಕ್ಯಾಮ್ರಾ ಅವ್ರ ಕಡೆ ತಿರುಗೋದಿಕ್ಕೆ ಅಥವಾ ನಾಟಕೀಯ ಜಗಳ ಆಡಿದ್ರೇನೋ ಅನ್ನೋ ತರ ಇಲ್ಲಿ ಭಾಸವಾಗೋ ತರ ಇವ್ರು ಬಿಹೇವ್ ಮಾಡ್ತಾ ಇದಾರೆ ಬಿಗ್ ಬಾಸ್ ಮನೇಲಿ. ಅದು ಕ್ಯಾಮ್ರಾಗಳು ಪ್ರತಿ ಮೂಲೆಯಲ್ಲೂ ಇರುತ್ತೆ ಅಂತ ಇವ್ರಿಗೆ ಅರ್ಥ ಆಗ್ತಾ ಇದೆ ಇಲ್ಲೋ, ಏನ್ ಬಿಹೇವ್ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ನೆಗೆಟಿವ್ ಆದ್ರೂ ಪಾಸಿಟಿವ್ ಆದ್ರೂ ನಾವು ಫ್ರೆಂಡ್ಸ್ ಕಣ್ರಿ, ನಾವು ಸ್ನೇಹದಿಂದ ಹಿಂಗೆ ಇರ್ತೀವಿ ಅಂತ ತೋರ್ಸ್ಕೊಂಡಾಗ 100ಗೆ 1000% ಹೇಳ್ತೀನಿ, ಅವ್ರಿಬ್ರು ಹೈಲೈಟ್ ಆಗ್ತಾ ಇದ್ರು. ಸ್ನೇಹ ಅಂದ್ರೆ ಹಿಂಗಿರ್ಬೇಕು ಗುರು, ಒಳ್ಳೆ ತರ ಇದ್ದಾಗ ಮಾತ್ರ ಸ್ನೇಹ ಅಲ್ಲ, ಏನೇ ಸಿಚುವೇಶನ್ ಬಂದ್ರು ಸ್ನೇಹ ಅಂದ್ರೆ ಇವ್ರ ತರ ಇರ್ಬೇಕು, ಇದು ಗುರು ಸ್ನೇಹ ಅನ್ನೋ ತರ ಅವ್ರನ್ನ ಇಷ್ಟ ಪಡ್ತಾ ಇದ್ರು ಜನ. ಬಟ್ ಎಲ್ಲೋ ಒಂದ್ ಕಡೆ ಸ್ನೇಹದ ಮುಸ್ಕ ಹಾಕೊಂಡು ನಾವು ನಾಟಕೀಯವಾಗಿ ಜಗಳ ಆಡ್ಬಿಡ್ತೀವಿ, ಜನಗಳ ಅಭಿಪ್ರಾಯದಲ್ಲಿ ನಾವು ಡಿವೈಡ್ ಆಗಿರೋ ತರ ತೋರ್ಸ್ಕೊಳ್ತೀವಿ, ಬೇರೆ ಸಂಗತಿಗಳು ಬಂದಾಗ ನಾವಿಬ್ರು ಜೊತೆಯಲ್ಲಿ ಕುತ್ಕೊಂಡ್ಬಿಟ್ಟು ಆಟ ಆಡ್ಬಿಡ್ತೀವಿ ಅನ್ನೋದಿದೆಯಲ್ಲ, ಸಿಕ್ಕಾಪಟ್ಟೆ ತಪ್ಪಾಗುತ್ತೆ. ಜಾನ್ವಿ ಅವರು ಮತ್ತೆ ಅಶ್ವಿನಿ ಅವರು ಈ ಒಂದು ವಿಚಾರದಲ್ಲಿ ಮಾಡ್ತಾ ಇರೋದೇ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗೋಗ್ತಾ ಇದಾರೆ. ಅದೇ ಅವ್ರಿಗೆ ಬ್ರಾಸ ಆಗ್ತಾ ಇದೆಯಲ್ಲ ಗೊತ್ತಾಗ್ತಾನೆ ಇಲ್ಲ ನನ್ಗೆ. ಅಂಡ್ ಈ ಒಂದು ಕಳ್ಳತನ ಇಷ್ಟಿಗೆ ನಿಲ್ಲೋದು. ಎಪಿಸೋಡ್ ನ ಎಂಡಿಂಗ್ ನಲ್ಲೂ ಸಹ ನಾವು ಮಾಡೋರು ಹೊರಗಡೆ ಇದ್ದಾಗ ಇವ್ರು ಮತ್ತೆ ಹಾಲ್ ಪ್ಯಾಕೆಟ್ ನ ಕತ್ಕೊಂಡು ಹೋಗ್ಬಿಟ್ಟು ಸುಧಿಯವರ ರೂಮ್ ನಲ್ಲಿ ಮಚ್ಚಿಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಎಷ್ಟು ಮೂರ್ಖರು, ಅಲ್ಲಿ ಕ್ಯಾಮ್ರಾ ಇದೆ ಅಂತ ಗೊತ್ತಾಗ್ತಾ ಇದೆ ಇಲ್ವೋ? ಹೋಗ್ಲಿ, ಮಾಡೋರ್ ಕಣ್ಣಿಗೆ ಕಾಣೋದ್ ಬೇಡ, ಬಿಗ್ ಬಾಸ್ ಮನೇಲಿ ಉಳಿದಂತ ಕಂಟೆಸ್ಟೆಂಟ್ ಕಣ್ಣಿಗೆ ಕಾಣೋದ್ ಬೇಡ, ಕ್ಯಾಮ್ರಾ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ, ವೀಕ್ಷಕರು ನೋಡ್ತಾ ಇರ್ತಾರೆ ಅನ್ನೋದು ಪರಿಜ್ಞಾನ ಬೇಡವಾ? ಹೋಗ್ಲಿ, ಅಷ್ಟೊಂದು ಪರಿಜ್ಞಾನ ಇಲ್ದಿರ ಆಟ ಆಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಜಾನ್ವಿ ಮತ್ತೆ ಸುಧಿ ಅವರು ಬೆಡ್ರೂಮ್ ಅಲ್ಲಿ ಕುತ್ಕೊಂಡ್ಬೇಕಾದ್ರೆ ಸಹ ಚರ್ಚೆ ಮಾಡ್ತಾ ಇದ್ರು, ಯಾರು ಈ ಒಂದ್ ವಾರ ಎಲಿಮಿನೇಷನ್ ಆಗಿ ಹೊರಗಡೆ ಹೋಗ್ಬೋದು ಅಂತ. ಆ ಒಂದು ಸಂದರ್ಭದಲ್ಲೂ ಸಹ ಇಲ್ಲಿ ಯಾರು ಮಾಡೋರ್ನ ದಡ್ರು ಅನ್ನೋ ತರ ಬಿಹೇವ್ ಮಾಡೋ ತರ ಮಾತುಗಳನ್ನ ಮಾತಾಡ್ತಾ ಇದ್ರು. ಅಂಡ್ ಈ ಒಂದು ವಿಚಾರಗಳೆಲ್ಲ ಏನಾಗುತ್ತೆ ಅಂದ್ರೆ ಇವ್ರಿಗೇನೆ ತುಂಬಾ ತುಂಬಾ ನೆಗೆಟಿವ್ ಆಗ್ತಾನೆ ಹೋಗುತ್ತೆ.
ಅಂಡ್ ಬಿಗ್ ಬಾಸ್ ಅವರು ಈ ಒಂದು ವಾರ ಸರಣಿ ಟಾಸ್ಕ್ ನ ನೀಡಿದ್ದಾರೆ. ಅದೇನಪ್ಪಾ ಅಂದ್ರೆ ಎಲಿಮಿನೇಷನ್ ಅಲ್ಲಿ ಇರುವಂತ ತಂಡದವರೆಲ್ಲ ಒಂದು ತಂಡ, ಸೇವ್ ಆಗಿರುವಂತ ತಂಡದವರೆಲ್ಲ ಒಂದು ತಂಡ. ಸೊ ಇದಕ್ಕೆ ಮೊದಲಾಗಿ ನೀಡಿದಂತ ಟಾಸ್ಕ್ ಏನಪ್ಪಾ ಅಂದ್ರೆ ಗಾರ್ಡನ್ ಏರಿಯಾದಲ್ಲಿ ಒಂದು ಮರದಿಂದ ಮಾಡುವಂತ ರೌಂಡಾಕಾರದ ಮೂರು ರಂಧ್ರಗಳಿರುತ್ತದೆ. ಕಲರ್ ಏನು ರೆಡ್ ಆಗಿರ್ಬೋದು, ಬ್ಲೂ ಆಗಿರ್ಬೋದು ಮತ್ತೆ ಗ್ರೀನ್ ಆಗಿರ್ಬೋದು. ಬಿಗ್ ಬಾಸ್ ಅವರು ಎರಡು ತಂಡಗಳಿಂದ ಎರಡೆರಡು ಕಂಟೆಸ್ಟೆಂಟ್ ಗಳನ್ನ ಕರೀತಾರೆ. ಕಲರ್ ನ ಹೇಳ್ಬಿಟ್ಟು ಬಜರ್ ನ ಆನ್ ಮಾಡಿದ ತಕ್ಷಣ ಆ ಒಂದು ಕಂಟೆಸ್ಟೆಂಟ್ ಗಳು ಆ ಒಂದು ರಂಧ್ರದ ಮೂಲಕ ಹೊರಗಡೆ ಬಂದು ಬೇಸ್ ಬಾಲ್ ನ ಬ್ಯಾಟ್ ತಗೊಂಡು ಈಗಾಗಲೇ ಏನು ಮಡಿಕೆಗಳ ಮೇಲೆ ಭಾವಚಿತ್ರಗಳನ್ನ ಮೆತ್ತಿಸಿರ್ತಾರೆ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ ಗಳು. ಆ ಒಂದು ಮಡಿಕೆಗಳನ್ನ ಹೊಡಿಬೇಕು. ಸೊ ಈ ಒಂದು ಮಡಿಕೆ ಹೊಡೆಯುವಂತ ಒಂದು ಟಾಸ್ಕ್ ನಲ್ಲಿ ಮೊದಲಿಗೆ ಬಂದಂತವ್ರು ಯಾರಪ್ಪ ಅಂದ್ರೆ ಸೇಫ್ ಕಂಟೆಸ್ಟೆಂಟ್ ಗಳ ಪೈಕಿ ಧನುಷ್ ಅವರು ಮತ್ತೆ ಸೂರಜ್ ಅವರು ಬರ್ತಾರೆ. ಅಂಡ್ ಇಲ್ಲಿ ಏನು ನಾಮಿನೇಷನ್ ಅಲ್ಲಿ ಯಾರು ಇದ್ದಾರೆ ಅವರ ಒಂದು ಟೀಮ್ ನ ಪರವಾಗಿ ಬರುವಂತದ್ದು ಧ್ರುವಂತ್ ಅವರು ಮತ್ತೆ ಸುದ್ದಿ ಅವರು ಬರ್ತಾರೆ. ಇಲ್ಲಿ ಧ್ರುವ ಅಂತೂ ತುಂಬಾ ಅಂದ್ರೆ ತುಂಬಾನೇ ಅವ್ರ ಗೇಮ್ ಅರ್ಥ ಆಯ್ತೋ ಇಲ್ಲ ಅರ್ಥನೇ ಮಾಡ್ಕೊಳಕ್ಕಾಗಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ನಗೆ ಬಂದ್ಬಿಡ್ತು, ಅಯ್ಯೋ ಪಾಪ ಅನ್ಸ್ಬಿಡ್ತು. ಒಂದ್ ಸರಿ ಓಕೆ, ಎರಡ್ ಸರಿ ಓಕೆ, ಅಷ್ಟೊಂದ್ ದಡ್ರ ಧ್ರುವ ಅಂತವ್ರು, ಅಷ್ಟೊಂದ್ ಬುದ್ಧಿ ಇಲ್ಲ ಅನ್ನೋ ತರ ಬಿಹೇವ್ ಮಾಡಿದ್ರು. ಮೂರ್ ಮೂರ್ ಸರಿ ತಪ್ಪು ಮಾಡಿದ್ರು. ಅವರ ಒಂದು ಆಟನ ಅವರೇ ಕಳ್ಕೊಂಡ್ರು. ಯಾವ್ದೇ ರೀತಿ ಒಂಚೂರು ಇಷ್ಟೇ ಇಷ್ಟು ಒಂದು ಇಂಚಸ್ ಸಹ ಪೈಪೋಟಿ ಕೊಡದೆ ಫಸ್ಟ್ ರೌಂಡ್ ಅಲ್ಲಿ ಸೋತ್ಬಿಟ್ರು. ಧನುಷ್ ಅವ್ರು ವಿಸ್ ಆಗಿ ವಿನ್ ಆಗ್ಬಿಟ್ಟು ಫಸ್ಟ್ ಹೋಗಿ ಹೊಡೆದಂತ ಮಡಕೆ ಧ್ರುವಂತವ್ರದ್ದು. ನಂತರ ರೌಂಡ್ ಅಲ್ಲಿ ಹೆಣ್ಮಕ್ಳು ಬಂದ್ರು. ಇಲ್ಲಿ ಜಾನ್ವಿ ಮತ್ತೆ ಏನು ರಾಶಿಕಾ ಅವ್ರು ಬಂದ್ರು, ಅದ್ ಕಡೆ ಸ್ಪಂದನ ಮತ್ತೆ ಕಾವ್ಯ ಅವ್ರು ಬಂದ್ರು. ಸ್ಪಂದನ ಮತ್ತೆ ಕಾವ್ಯ ಅವ್ರು ಪ್ರತಿ ಸಾರಿ ನಾವು ಬಿಗ್ ಬಾಸ್ ಮನೆಯಲ್ಲಿ ಇಂಡಿವಿಜುವಲ್ ಆಗಿ ಆಡ್ತಾ ಇದೀವಿ, ನಾವು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಗಳು, ಯಾರೋ ಒಂದ್ ಹೆಸರಿನಲ್ಲಿ ನಾವು ಬರ್ತಾ ಇಲ್ಲ, ನಮ್ಮ ಆಟ ನಮಗ್ ಗೊತ್ತು ಅಂತ ವಾದಗಳು ಮಾಡ್ಕೊಂಡ್ ಬರ್ತಾನೆ ಇದಾರೆ. ಸೊ ಆ ಒಂದು ವಿಚಾರಕ್ಕೆ ಎಲ್ಲೋ ಒಂದ್ ಕಡೆ ಈ ಒಂದು ಎಪಿಸೋಡ್ ನಲ್ಲಿ ಅವ್ರನ್ನ ಅವ್ರು ಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಇಂಡಿವಿಜುವಾಲಿಟಿ ತೋರ್ಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ಕಿತ್ತು. ಆ ಅವಕಾಶನ ಕೈಯಾರೆ ಮಿಸ್ ಮಾಡ್ಕೊಂಡ್ರು, ಕಳ್ಕೊಂಡ್ಬಿಟ್ರು ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ರಾಶಿಕಾ ಜಾನ್ವಿ ಅವ್ರು ಬಂದಾಗ ಆ ಒಂದು ಟಾಸ್ಕ್ ನಲ್ಲಿ ಏನು ರಾಶಿಕಾ ಅವರೇ ಮತ್ತೆ ವಿನ್ ಆಗ್ಬಿಟ್ರು. ಆ ಒಂದು ಟಾಸ್ಕ್ ನ ಮೂಲಕ ಮತ್ತೆ ರಾಶಿಕಾ ಅವ್ರು ವಿನ್ ಆಗಿದ್ ಮೂಲಕ ಧನುಷ್ ಅವರ ಮಡಿಕೆಯನ್ನು ಹೊಡೆದಾಕಿದ್ರು. ಕೇವಲ ಇಷ್ಟಕ್ಕೆ ನಿಲ್ಲಿಲ್ಲ. ಮೂರನೇ ರೌಂಡ್ ಅಲ್ಲಿ ಧನುಷ್ ಮತ್ತೆ ಅಭಿ ಅವ್ರು ಬಂದ್ರು. ಆ ಒಂದು ಟಾಸ್ಕ್ ನಲ್ಲಿ ಮತ್ತೆ ಧ್ರುವಂತವ್ರು ಸುದ್ದಿ ಅವ್ರು ಬಂದ್ರು. ಮತ್ತೆ ಧನುಷ್ ಅವರು ಅಭಿ ಅವರು ಈಸಿಯಾಗಿ ವಿನ್ ಆದ್ರು. ಆ ಒಂದು ಟಾಸ್ಕ್ ನಲ್ಲಿ ರಾಶಿಕಾ ಅವ್ರದ್ದು ಮತ್ತೆ ಸುದ್ದಿ ಅವ್ರ ಮಡಕೆನ ಹೊಡೆದಾಕಿದ್ರು. ಫೋರ್ತ್ ರೌಂಡ್ ಅಲ್ಲಿ ಎಸ್ಪೆಷಲಿ ಎರಡನೇ ಸರಿಗೆ ಚಾನ್ಸ್ ಸಿಕ್ತು ಸ್ಪಂದನ ಮತ್ತೆ ಕಾವ್ಯ ಅವ್ರಿಗೆ. ಈಗ್ಲಾದ್ರೂ ಅವ್ರನ್ನ ಅವ್ರು ಪ್ರೂವ್ ಮಾಡ್ಕೊಳ್ತಾರೆ ಅನ್ನೋ ಒಂದು ಎಲ್ಲರಿಗೂ ಒಂದು ಅಭಿಪ್ರಾಯ ಇತ್ತು. ಬಟ್ ಅಲ್ಲೂ ಸಹ ಅವ್ರನ್ನ ಅವ್ರು ಪ್ರೂವ್ ಮಾಡ್ಕೊಳ್ಳಿಲ್ಲ, ಮತ್ತೆ ಗೇಮ್ ನಲ್ಲಿ ಫೈಲ್ ಆದ್ರು. ಬಿಗ್ ಬಾಸ್ ಮನೇಲಿ ಯಾರೆಲ್ಲ ಮಾತಾಡ್ತಾ ಇದಾರೆ, ನೀವು ಗೇಮ್ ಆಡ್ತಾ ಇಲ್ಲ, ಕೇವಲ ಯಾರೋ ಒಂದು ಹೆಸರಿನಿಂದ ಬಿಗ್ ಬಾಸ್ ಮನೇಲಿ ಇದೀರಾ ಅಂತ, ಅದನ್ನೆಲ್ಲೋ ಒಂದ್ ಕಡೆ ಅವ್ರು ಸ್ಟ್ರಾಂಗ್ ಆಗಿ ಕೌಂಟರ್ ಕೊಟ್ಟು ನಾವು ಆ ತರ ನಮ್ಮ ಈ ಆಟದಿಂದ ನಾವು ಬಿಗ್ ಬಾಸ್ ಮನೇಲಿ ಅಂತ ತೋರ್ಸ್ಕೊಳ್ಳೋದ್ರಲ್ಲಿ ವಿಫಲರಾದ್ರು ಅಂತಾನೆ ಹೇಳ್ಬೋದು. ಎರಡನೇ ರೌಂಡ್ ಗೆ ಬಂದಂತ ಅಶ್ವಿನಿ ಮತ್ತೆ ರಾಶಿಕಾ ಅವರು ಮತ್ತೆ ಈ ಒಂದು ಟಾಸ್ಕ್ ನಲ್ಲಿ ವಿನ್ ಆದ್ರು. ಎರಡನೇ ರೌಂಡ್ ಅಲ್ಲಿ ಎಸ್ಪೆಷಲಿ ನಾವು ಮಾತಾಡ್ಬೇಕಂದ್ರೆ ಅಶ್ವಿನಿ ಅವರು ಟೂ ಗುಡ್ ಆಗಿ ಆಡಿದ್ರು. ಫಿಸಿಕಲಿ ಫಿಟ್ ಇರೋದ್ರಿಂದ ಸ್ಪಂದನ ಮತ್ತೆ ಕಾವ್ಯ ಇವರಿಬ್ಬರನ್ನ ಸಿಂಗಲ್ ಹ್ಯಾಂಡೆಡ್ಲಿನೇ ಹ್ಯಾಂಡಲ್ ಮಾಡಿದ್ರು ಅಂತಾನೆ ಹೇಳ್ಬೋದು. ರಾಶಿಕಾ ಅವ್ರು ಈಸಿಯಾಗಿ ಹೊರಗಡೆ ಬಂದು ಆ ಒಂದು ಕೋಲ್ನ ತಗೊಂಡು ಬೇಸ್ಬಾಲ್ ಕೋಲ್ನ ಹೋಗಿ ಮಡಕೆ ಹೊಡೆಯೋದಕ್ಕೆ ಮುಖ್ಯವಾದಂತ ಕಾರಣ ಆಗಿದೆ ಅಶ್ವಿನಿ ಅವರು. ಸ್ಪಂದನ ಅವ್ರನ್ನ ಮೊದಲಿಗೆ ಸೈಡಿಗೆ ಎಳ್ಕೊಂಡೋಗಿ ಸೈಡಿಗೆ ಬಿಸಾಕಿ ಮತ್ತೆ ಬಂದು ಕಾವ್ಯ ಅವ್ರು ಏನಿಲ್ಲ ರಾಶಿಕಾ ಅವ್ರನ್ನ ಲಾಕ್ ಮಾಡಿದ್ರು, ಆ ಒಂದು ಲಾಕ್ ನ ಸಹ ಬಿಡಿಸಿದ್ರು. ಅಶ್ವಿನಿ ಅವ್ರ ಗೇಮ್ ನ ವಿಚಾರದಲ್ಲಿ ಚೆನ್ನಾಗಿ ಆಡಿದ್ರು ಅಂತಾನೆ ಹೇಳ್ಬೋದು. ಅಂಡ್ ಅಶ್ವಿನಿ ಅವ್ರ ಗೇಮ್ ಆಡಿದ್ಮೇಲೆ ಇಲ್ಲಿ ಬಂದ್ಬಿಟ್ಟು ಧ್ರುವಂತು ಮತ್ತೆ ಸುದಿ ಅವರು ಅಶ್ವಿನಿ ಅವ್ರನ್ನ ಬೆಟ್ಟದ ಮೇಲೆ ಕೂರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು, ನೀವು ಬಿಡ್ರಿ ಗ್ರೇಟ್ ಅದು ಇದು ಅಂತ. ಸೊ ಅದು ಅವಶ್ಯಕತೆ ಇಲ್ಲ, ಗೇಮ್ ಅಂತೂ 100% ಚೆನ್ನಾಗಿ ಆಡಿದ್ರು. ಬಟ್ ಅಷ್ಟರ ಮಟ್ಟಿಗೆ ಮೇಲೆ ಎದ್ಬಿಟ್ಟಾಗ ಏನಾಗುತ್ತೆ ಅಂದ್ರೆ ಮತ್ತೆ ಓವರ್ ಕಾನ್ಫಿಡೆನ್ಸ್ ಬರುತ್ತೆ, ಅವ್ರ ಗೇಮ್ ನ ಹಾಳ್ ಮಾಡ್ಕೊಳ್ತಾರೆ. ಸೊ ಈ ಒಂದು ರೌಂಡ್ ನಲ್ಲಿ ಮೂರು ಮಡಿಕೆಗಳನ್ನ ಹೊಡೆಯುವಂತ ಅವಕಾಶ ಮಾಡ್ಕೊಟ್ಟಿದ್ರು, ಮೂರು ಮಡಿಕೆಗಳನ್ನ ಹೊಡೆದ್ಬಿಟ್ರು. ಇಲ್ಲಿ ಗಿಲ್ಲಿ ಅವ್ರು ಟಾಂಟ್ ಮಾಡ್ತಾ ಇದ್ರು, ನಿನ್ಗೆ ದಮ್ಮಿದ್ರೆ ನನ್ನ ಮಡಿಕೆ ಹೊಡೆದ್ ತೋರ್ಸು ಅನ್ನೋ ತರ. ಬಟ್ ಗಿಲ್ಲಿ ಅವ್ರ ಮಡಿಕೆನ ಹೊಡಿಲಿಲ್ಲ ಅವರು ರಾಶಿಕಾ ಅವರು. ಅಂಡ್ ಈ ಒಂದು ಟಾಸ್ಕ್ ನಲ್ಲಿ ಏನು ನಾಮಿನೇಟೆಡ್ ಕಂಟೆಸ್ಟೆಂಟ್ಸ್ ಇದ್ದಾರೆ, ಇವರೇ ವಿನ್ ಆಗಿದ್ದಾರೆ. ಸೊ ಲೈವ್ ನಲ್ಲಿ ಕೆಲವೊಂದು ವಿಚಾರಗಳು ನಡೀತಾ, ಆ ಒಂದು ವಿಚಾರಗಳ ಬಗ್ಗೆ ನಾನು ನಿಮ್ಮ ಹತ್ರ ಹಂಚ್ಕೊಳ್ಬೇಕು. ಅದೇನಪ್ಪಾ ಅಂದ್ರೆ, ಈ ಸೇವ್ ಆಗಿರುವಂತ ಕಂಟೆಸ್ಟೆಂಟ್ ಗಳ ಟೀಮ್ ಇಂದ ಎರಡನೇ ರೌಂಡ್ ಬರಬೇಕಾದ್ರೆ ಗಿಲ್ಲಿ ಅವರು ತುಂಬಾ ಅಂದ್ರೆ ತುಂಬಾ ಸರಿ ಆಲ್ಮೋಸ್ಟ್ ಒಂದು 5 to 6 times ನಾನು ಆಡ್ತೀನಿ, ಇದು ಕೇವಲ ಸ್ಪೀಡ್ ನಿಂದ ಕುರಿದಿರುವಂತ ಗೇಮು, ಆ ಒಂದು ರಂಧ್ರದಿಂದ ಬೇಗ ನಾನು ಹೊರಗಡೆ ಬಂದು ಒಂದು ಗೇಮ್ ನ ಫಿನಿಶ್ ಮಾಡ್ತೀನಿ, ಇನ್ ಕೇಸ್ ಏನಾದ್ರೂ ನಾನು ನಿಜವಾಗ್ಲೂ ನಿಮ್ ಕಣ್ಣಿಗೆ ವೀಕ್ ಆಗಿ ಕಾಣಿಸ್ತಾ ಇದ್ರೆ ನನ್ನ ಜೊತೆಗೆ ಯಾರಾದ್ರೂ ಸ್ಟ್ರಾಂಗ್ ಆಗಿರುವಂತ ಕಂಟೆಸ್ಟೆಂಟ್ ನೀವೇ ಪಾರ್ಟ್ನರ್ ಆಗಿ ಬನ್ನಿ, ಅಲ್ಲಿರುವಂತ ಕಂಟೆಸ್ಟೆಂಟ್ ಒಬ್ನ ನೀವು ಹೋಲ್ಡ್ ಮಾಡಿ ನಾನು ಬೇಗ ರಂಧ್ರದಿಂದ ಹೊರಗಡೆ ಬರ್ತೀನಿ ಅಂತ ಒಪ್ಸೋದಕ್ಕೆ ಪ್ರಯತ್ನ ಪಟ್ರು. ಬಟ್ ಎಲ್ಲೋ ಒಂದ್ ಕಡೆ ಗಿಲ್ಲಿನ ಅವ್ರ ಪರಿಗಣನೆಗೆ ತಗೊಳ್ಳಿಲ್ಲ. ಟಾಸ್ಕ್ ವಿಚಾರ ಬಂದ್ರೆ ಗಿಲ್ಲಿ ಆಡೋದೇ ಇಲ್ಲ ಅನ್ನೋ ಭಾವನೆ ಅವ್ರ ತಂಡದಲ್ಲಿ ಅವ್ರು ಇತ್ತು ಅಂತ ನನಗೆ ಅನಿಸ್ತಾ ಇತ್ತು. ಅವ್ರನ್ನ ಕನ್ಸಿಡರೇ ಮಾಡ್ಲಿಲ್ಲ, ಅವ್ರಿಗೆ ಅವಕಾಶ ಸಹ ಮಾಡ್ಕೊಡ್ಲಿಲ್ಲ. ಎಲ್ಲೋ ಒಂದ್ ಕಡೆ ಏನೋ ಒಂದು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆಯ್ಕೆ ಆಗ್ಬೇಕಾಯ್ತು, ಅಲ್ಲಿ ಸ್ಟ್ರಾಂಗ್ ಆಗಿ ಏನ್ ಗಿಲ್ಲಿ ಅವ್ರು ಇಲ್ಲ ನಾನು ಬೇಕೇ ಬೇಕು ಅಂತ ನಿಂತ್ಕೊಂಡಿದ್ರು. ಆ ತರ ಗಿಲ್ಲಿ ಅವ್ರು ಸಹ ಇಲ್ಲಿ ನಿಂತ್ಕೊಂಡು ನಾನು ಟಾಸ್ಕ್ ಆಡೇಬೇಕು ಅನ್ನೋ ತರ ನಿಂತ್ಕೊಬೇಕಾಯ್ತು ಅಂತ ನನಗೆ ಅನಿಸ್ತು. ಬಟ್ ಎಲ್ಲೋ ಒಂದ್ ಕಡೆ ಟೀಮ್ ನ ಪರವಾಗಿ ಯೋಚನೆ ಮಾಡಿ ಸರಿ ಇವರೆಲ್ಲ ಒಪ್ಕೊಳ್ತಿಲ್ವಲ್ಲ, ಸರಿ ಬಿಡು ಯಾರಾದ್ರೂ ಆಗ್ಲಿ ಆಡ್ಲಿ ಅಂತ ಗಿಲ್ಲಿ ಅವ್ರು ಬಿಟ್ಕೊಟ್ರು ಅಂತಾನೆ ಹೇಳ್ಬೋದು. ಅಂಡ್ ರಕ್ಷಿತಾ ಶೆಟ್ಟಿ ವಿಚಾರ ಮಾತಾಡ್ಬೇಕಾದ್ರೆ ರಕ್ಷಿತಾ ಶೆಟ್ಟಿ ಅವರು ಸಹ ಎರಡನೇ ರೌಂಡ್ ಅಲ್ಲಿ ನಾನು ಆಡ್ತೀನಿ ಅಂತ ಹೋಗಿ ಮಾತಾಡ್ತಾ ಇದ್ರು. ಈ ಒಂದು ರೌಂಡ್ ಅಲ್ಲಿ ಅಶ್ವಿನಿ ಅವರು ಸಹ ಏನೋ ಅವ್ರ ಜೊತೆ ಆಡೋದಕ್ಕೆ ಒಪ್ಕೊಂಡಿದ್ರು, ರಕ್ಷಿತಾ ಶೆಟ್ಟಿ ಜೊತೆ ಆಡೋಣ ಈ ಒಂದು ಗೇಮ್ ಅಂತ. ಬಟ್ ರಾಶಿಕಾ ಅವ್ರು ಏನ್ ಮಾಡೋದು ಅಂದ್ರೆ, ಇಲ್ಲ ಈ ಒಂದು ಗೇಮ್ ನ ವಿಚಾರದಲ್ಲಿ ನಾವು ಈಸಿಯಾಗಿ ತಗೊಳ್ಳೋದು ಬೇಡ, ಸುಮ್ನೆ ನಮ್ಗೆ ರಿಸ್ಕ್ ಆಗ್ಬಿಡುತ್ತೆ, ಮತ್ತೆ ನಾನೇ ಆಡ್ತೀನಿ, ನಾನು ಒಬ್ಳೇ ಇಲ್ಲಿ ಟಾಸ್ಕ್ ಕ್ವೀನ್ ಅನ್ನೋ ತರ ಮಾತಾಡಿದ್ರು. ಬಿಗ್ ಬಾಸ್ ಮನೇಲಿ ಟಾಸ್ಕ್ ಕ್ವೀನ್ ಅಂತ ರಾಶಿಕಾ ಅವ್ರನ್ನ ಕರೆಯೋದ್ರಲ್ಲಿ ತಪ್ಪಿಲ್ಲ. ರಾಶಿಕಾ ಅವರು ಟಾಸ್ಕ್ ವಿಚಾರದಲ್ಲಿ ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ. ಬೇರೆ ಕಂಟೆಸ್ಟೆಂಟ್ ಗಳಿಗೆ ಅವಕಾಶ ನೀಡಿದಾಗೆ ತಾನೇ ಅವ್ರು ಆಡ್ತಾರೆ ಇಲ್ವೋ ಅಂತ ಗೊತ್ತಾಗೋದು. ಎಲ್ಲ ಒಂದ್ ಕಡೆ ಇಲ್ಲಿ ರಕ್ಷಿತಾ ಶೆಟ್ಟಿಗೂ ಅವಕಾಶ ಮಾಡ್ಕೊಡ್ಬೇಕಾಯ್ತು, ಪದೇ ಪದೇ ರಾಶಿಕಾ ಅವ್ರಿಗೆ ಹೋಗಿದ್ದು ಅಷ್ಟೊಂದು ಸಮಂಜಸ ಅಲ್ಲ ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಈ ಒಂದು ವಿಚಾರವಾಗಿ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಬೇರೆ ಯಾವ್ದಾದ್ರು ಸೂಕ್ಷ್ಮವಾದ ವಿಚಾರಗಳನ್ನ ನಾನು ಮಾತಾಡೋದು ಬಿಟ್ಟಿದ್ರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ಅಂಡ್ ನಿಮ್ಮ ಅಭಿಪ್ರಾಯ ಪ್ರಕಾರ ನಿನ್ನೆ ಎಪಿಸೋಡ್ ನಲ್ಲಿ ಯಾರ ಬಗ್ಗೆ ಏನ್ ಅನಿಸಿಕೆ ಅನಿಸ್ತು ನಿಮ್ಗೆ ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಬಿಗ್ ಬಾಸ್ ಅವರು ಈಗಾಗಲೇ ಗೆದ್ದಿರುವಂತ ನಾಮಿನೇಟೆಡ್ ತಂಡಕ್ಕೆ ಒಂದು ಅಧಿಕಾರ ನೀಡಿದ್ದಾರೆ. ಅದೇನಪ್ಪಾ ಅಂದ್ರೆ, ಈಗಾಗಲೇ ನಾಮಿನೇಷನ್ ಆಗಿರೋ ಸದಸ್ಯರ ಪೈಕಿ ಒಬ್ಬರನ್ನ ಸೇವ್ ಮಾಡ್ಬಿಟ್ಟು ಸೇವ್ ಆಗಿರುವಂತ ಕಂಟೆಸ್ಟೆಂಟ್ ಗಳ ಪೈಕಿ ಒಬ್ಬರನ್ನ ನಾಮಿನೇಷನ್ ತಗೊಂಡ್ ಬರ್ಬೇಕು ಅಂತ. ಸೊ ಅದ್ರ ಕುರಿತಾಗಿ ಏನೆಲ್ಲ ಲೈವ್ ನಲ್ಲಿ ಆಯ್ತು ಅಂತ ಸಹ ಅದ್ರ ಕುರಿತಾಗಿ ಸಹ ಒಂದು ವಿಡಿಯೋನ ಅಪ್ಲೋಡ್ ಈಗಾಗಲೇ ಮಾಡಿದೀನಿ, ಅದನ್ನು ಸಹ ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.